ಏರುಪೇರು ಇದ್ರೆ ಅದೆಲ್ಲ ನಾನು ಪ್ರಿಪೇರ್ ಮಾಡಿ ಅದಾದಮೇಲೆ ತೆಲುಗು ತಮಿಳು ಇದಕ್ಕೆಲ್ಲ ಹೋಗ್ಬಿಡುತ್ತೆ. ಸೊ ಮಿನಿಮಮ್ ಅದನ್ನು ರೆಡಿ ಮಾಡೋಕ್ಕೆ 2 ತಿಂಗಳು ಬೇಕು.
ಹ್ಞೂ ಹ್ಞೂ ಹ್ಞೂ.
ಸಾಂಗ್ಸ್ ರೆಡಿಯಾಗಿದೆ. ಸಾಂಗ್ಸ್ ಆಲ್ಮೋಸ್ಟ್
ಎಷ್ಟು ಸಾಂಗು?
6
ಓಕೆ.
ಸಾಂಗ್ಸ್ ರೆಡಿ ಆಯಿತು. ಯಾಕೆಂದರೆ ಆಲ್ಮೋಸ್ಟ್ ಅಲ್ಲಿ ನಿಮಗೆ ಸಾಮಾನ್ಯವಾಗಿ ಡಬ್ಬಿಂಗ್ ಅಂದ ತಕ್ಷಣವೇ ನಾವು ಡಬ್ಬಿಂಗ್ ಆಗೋ ಟೈಮಲ್ಲಿ ಸಾಂಗ್ಸ್ನ ತೊಗೊಂಡೋಗಿ ಆಡಿಸ್ತಾರೆ, ಬೇರೆ ಬೇರೆ ಯಾರ್ಯಾರು ಸಿಗ್ತಾರೆ ಡಬ್ಬಿಂಗ್ ಇದರಲ್ಲಿ ಅಂದ್ಬಿಟ್ಟು. ನಾನೇನು ಮಾಡಿದೆ, ಪರ್ಟಿಕ್ಯುಲರ್ ಸಾಂಗ್ ಅಂದರೆ ಸಿಕ್ಕಾಪಟ್ಟೆ ಸ್ಪೆಂಡ್ ಮಾಡಿದ್ದೀವಿ ಸಾಂಗ್ಸು. ಅಂದರೆ ಇಂಡಿಯಾದಲ್ಲೇ ದೊಡ್ಡ ಆಲ್ಬಮ್ ಇದು, ಇಂಡಿಯಾಗೆ, ಭಾರತಕ್ಕೇ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಫಸ್ಟ್ ಆಫ್ ಆಲ್ ಹತ್ತತ್ರ 250 260 ಜನ ಆರ್ಕೆಸ್ಟ್ರಾ ಹಾಕಿದ್ವಿ.
ಹ್ಞೂ ಹ್ಞೂ
ನಾಟಕ ಒಬ್ಬರಲ್ಲ ಇಬ್ಬರಲ್ಲ. ಸೊ ಯುರೋಪಲ್ಲಿ ಮಿಕ್ಸ್ ಮಾಡಿದ್ವಿ, ಆ್ಯಂಡ್ ಬಾಂಬೆ, ಚೆನ್ನೈ, ಹೈದ್ರಾಬಾದ್ ಎಲ್ಲ ಕಡೆ ಆಲ್ಮೋಸ್ಟ್ ಅಲ್ಲಿ ಸಂಗೀತ ಅನ್ನೋದು ಎಲ್ಲೆಲ್ಲಿ ನಮಗೆ ಇದಾಗುತ್ತೆ ಅಷ್ಟು ಕಡೆನೂ ಗ್ರಾಪ್ ಮಾಡಿ ಮಾಡಿದ್ದೀವಿ. ಒಂದು ಒನ್ ಟೈಮು ಒಂದು ಸರಿ ಒಂದು ಹತ್ತತ್ರ 80 ಜನ ಯುರೋಪಲ್ಲೇ ಕೋರಸ್ ಮಿಕ್ಸ್ ಮಾಡಿದ್ವಿ.
ಹ್ಞೂ.
ಅದು ಇನ್ನೂ ಏನೋ ಬೇಕು ಅನ್ನಿಸ್ತು ನನಗೆ. ತಿರ್ಗಾ ಮೊನ್ನೆ ಏನು ಮಾಡ್ಬಿಟ್ವಿ, ಹೋದ್ ವೀಕು ಯಾರೇ ಜರ ಸ್ಟುಡಿಯೋದಲ್ಲಿ 40 ಮೆಂಬರ್ಸ್ ತಿರ್ಗಾ ಇಲ್ಲಿ ನಮ್ಮ ಚೆನ್ನೈಲಿ ಹಾಕೊಂಡು ಮಾಡಿದ್ವಿ. ಆ ಥರ ಅಂದರೆ ಪ್ರೊಸೆಸ್ ನಡೀತಾನೆ ಇರ್ತದೆ. ಆ್ಯಂಡ್ ಈಗ ಫಸ್ಟ್ ಸಾಂಗು 24th release launch 24ಕ್ಕೆ ಶಿವ ಶಿವ ಅಂತ, ಶಿವ ಶಿವ ಅಂತ ಫಸ್ಟ್ ಸಾಂಗು 24th launch ಮಾಡ್ತಿದ್ವಿ.
ಯಾವ ಸಾಂಗ್ ಅದು?
ತುಂಬ ಇಲ್ಲ, ನಮ್ಮ ಮಂಜು ಫಸ್ಟ್ ಸಾಂಗ್ ಅವನು ಬರ್ದಿಯಾನೆ, ನಮ್ಮ
ನೀವೇ ಬರ್ದಿರೋದಾ?
ಏಕಲವ್ಯ
ಹುಡುಗ ಏಕಲವ್ಯ ಬರ್ದನಲ್ಲ, ನಮ್ಮ ಮಂಜು, BS Manju, Manjunath ಅವ್ನು ಬರ್ದಿಯಾನೆ. ಅದು ನನಗೆ ಆಲ್ಮೋಸ್ಟ್ ಅಲ್ಲಿ ನಾನು ಒಂದು ಸ್ವಲ್ಪ ಜಾನಪದ ಯೂಸ್ ಮಾಡ್ತೀನಿ. ಫಸ್ಟ್ ಸಾಂಗ್ ಬಿಡ್ತಾ ಇರೋದೇ ಸ್ವಲ್ಪ ಲಿಟಲ್ ಬಿಟ್ ನಮ್ಮ ಮಂಡ್ಯ ಕಡೆ, ಈ ಮೈಸೂರು ಕಡೆ, ಇದು ಬೆಂಗಳೂರು ಕಡೆ ಎಲ್ಲ ಸ್ವಲ್ಪ ಯಾವಾಗ ಜಾನಪದ ಒಂದು ತುಣುಕಿರ್ತಾವಲ್ಲ ಅದನ್ನ ಎತ್ಕೊಂಡು ನಾನು ಯೂಸ್ ಮಾಡ್ತೀನಿ. ಒಂದು ಸಾಂಗ್ ಸಾಮಾನ್ಯ ನಾನು ಜೋಗಿಲಿ ಎಲ್ಲೋ ಜೋಗಪ್ಪ ನೀನು ಅರಮನೆ ಯೂಸ್ ಮಾಡಿದೆ, ಇಲ್ಲೂ ಅದೇ ಥರ ಒಂದು ಇದನ್ನು ಮಾಡಿದ್ದೀನಿ.
ಇದು ಯಾವ ಜಾನಪದ ಇದು?
ನಿಮಗೆ ಕೇಳಿಸ್ತೀನಿ ನೆಕ್ಸ್ಟ್ ವೀಕ್ ಕೇಳಿಸ್ತೀನಿ.
ಇದರಲ್ಲಿ ಯಾವುದು ಬಳಸಿರೋದು?
ಹೇಳೋದಕ್ಕಿಂತ ಕೇಳಿಸಿದ್ರೆ ಚಂದ ಅದು. ಏಯ್ ಬಿಡಿ ಮಗ ಚೆನ್ನಾಗಿ ಮಾಡೋಣ ಕೇಳಲ್ಲ ಅಂತ ಅಂತೀರ, ಇಲ್ಲಾಂದ್ರೆ ಹೇಳಿದ್ರೆ ಬೈತೀರ, ಬೇಡ.
ಹ್ಞೂ.
ಸಿಂಗರ್
ಹಾಡಿರೋದು?
ಹಾಂ, ಆಡಿರೋದು ಬಸ್ ಇಲ್ಲಿ ಕನ್ನಡ ನಾನು ಕೈಲಾಸ್ ಖೇರ್ ಆಡಿದ್ವಿ. ಮತ್ತು ತೆಲುಗು ತಮಿಳು ಕೈಲಾಸ್ ಖೇರು ವಿಜಯ್ ಪ್ರಕಾಶ್ ಆಡ್ಯಾರೆ. ಹಿಂದಿ ಕೈಲಾಸ್ ಖೇರು ಮತ್ತು ಸಲೀಂ ಮಾಸ್ಟ್ರು ಚಂಡೀಗಢ ಪಂಜಾಬ್ ಸಿಂಗರು ಅವ್ರು ಆಡ್ಯಾರೆ. ಆ್ಯಂಡ್ ಮಲಯಾಳಂ ಬಂದ್ಬಿಟ್ಟು ಆವೇಶಮ್ ಒಂದು ಸುಮಾರು ಒಂದು 12 ಕೋಟಿ ಜನ ನೋಡಿದ್ರು ಅದು ಸಾಂಗ್. ಯಾರೋ ಒಬ್ಬ ಸಿಂಗರು, ಅವರು ನಂತರ ಸಿಂಗರು ಮ್ಯೂಸಿಕ್ ಬರೋಕೆ ಅವ್ರು ಆಡ್ಯಾರೆ.
ಇಲ್ಯುಮಿನಾಟಿ ಆಡಿದ್ರಲ್ಲ ಅವರು.
ಸೊ ಅಂದರೆ
ಪಾರ್ಟಿ ಸಾಂಗ್ ಆಡಿದ್ರಲ್ಲ,
ಪಾರ್ಟಿ ಸಾಂಗ್ ಅದೇ ಇಲ್ಯುಮಿನಾಟಿ.
ಹಾಂ ಪರ್ಟಿಕ್ಯುಲರು ಆ ಭಾಗದಲ್ಲಿ ಯಾರ್ಯಾರು ಪಾಪ್ಯುಲರ್ ಸಿಂಗರ್ಗಳಿದ್ದಾರೆ ಅಂದರೆ ಕರ್ನಾಟಕ, ಆಂಧ್ರ, ತಮಿಳ್ನಾಡು ಯಾರ್ಯಾರು ಪಾಪ್ಯುಲರ್ ಸಿಂಗರ್ಸ್ಗಳಿದ್ದಾರೆ ಅವ್ರವ್ರ ಕೆಲ ಆಡಿಸಿದ್ದೀವಿ.
ಹಾಂ, ಅವ್ರ ಹೆಸರು.
ಅದಕ್ಕೆ ಸ್ವಲ್ಪ ಟೈಮ್ ಆಯಿತು ಆಲ್ಬಮ್ ರೆಡಿ ಆಗೋಕ್ಕೆ, ಅದನ್ನು ಇದು ಮಾಡೋಕ್ಕೆ. ಈಗ ಎರಿಕ್ ಪಿಳ್ಳೆ ಮಿಕ್ಸ್ ಮಾಡ್ತಿದ್ದಾರೆ, ಬಾಂಬೆ ಎರಿಕ್ ಪಿಳ್ಳೆ ಮಿಕ್ಸ್ ನಡೀತಾ ಇದೆ. ನಿಯರ್ ಬೈ ಅದೊಂದು ಒಂದೊಂದು ಸಾಂಗನೇ, ಇದು ಸಾಂಗನೇ ಸುಮಾರು 800 ಟ್ರ್ಯಾಕ್ಸ್ ಇದೆ, 800 ಟ್ರ್ಯಾಕ್ಸು.
ಹ್ಞೂ.
ಇಲ್ಲಿ ನಮ್ಮ ಅರ್ಜುನ್ ಸ್ಟುಡಿಯೋದಲ್ಲಿ ಓಪನ್ ಆಗಲ್ಲ. ಒಂದ್ಸಲ ಅರ್ಜುನ್ ಸಿಕ್ಕರಿಗೆ ಕೇಳ್ಬೋದು ನೀವು ಅದನ್ನ. ಓಪನ್ ಮಾಡಿದ್ರೆ ಸ್ಟಕ್ ಆಗ್ತಾ ಇರ್ತದೆ ಅದು, ಇಲ್ಲೂ ಓಪನ್ ಆಗಲ್ಲ. ಬಟ್ ಅದನ್ನು ಚೆನ್ನೈಲಿ ಮತ್ತೆ ರೆಡಿ ಮಾಡಿಸಿ, ಚೆನ್ನೈಲೆಲ್ಲ ಅದನ್ನು 300 ಟ್ರ್ಯಾಕ್ಸ್ ಮಾಡಿ ಅದನ್ನು ತೊಗೊಂಡೋಗಿ ಎರಿಕ್ ಪಿಳ್ಳೆ ಕೊಟ್ಟಿದ್ವಿ. ಎರಿಕ್ ಪಿಳ್ಳೆ ಅವ್ನು ರೆಡಿ ಮಾಡ್ತಾನೆ. ಒರಿಜಿನಲ್ ಸಾಂಗು ನಮಗೆ ಒಂದು 18 ಬರುತ್ತೆ.
ಈಗ ಜನಪದ ಶೈಲಿ ನಮ್ಮಲ್ಲಿ ಒಂಥರ ಇದ್ದರೆ ತಮಿಳ್ನಾಡಲ್ಲಿ ಒಂಥರ ಇರುತ್ತೆ.
ಇಲ್ಲ, ಸಂಗೀತ ಅದು ಬಂದ್ಬಿಟ್ಟು ಈ ಜಾನಪದ ಅಂತ ಬರಲ್ಲ, ಅದು ತುಂಬ ಪೀಕ್ ಹೈ ಲೆವೆಲ್ ಸಾಂಗ್ ಅದು.
ಹಾಂ, ಸಂಗೀತ. ಹ್ಞೂ ಹ್ಞೂ ಹ್ಞೂ. High pitch.
Dancing is fun and then ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ಆ ಸಾಂಗು.
ಹ್ಞೂ.
ಆ ಥರದ್ದು ಸಾಂಗು. ನಾವಿದು ಸಖತ್ತಾಗಿ ಡ್ಯಾನ್ಸ್ ಮಾಡೋರೆ.
ಇಂಟ್ರೊಡಕ್ಷನ್ ಸಿನಿಮಾದಲ್ಲಿದು?
ಇಲ್ಲ ಇಲ್ಲ ಇಲ್ಲ, ಇಂಟ್ರಡಕ್ಷನ್ ಅಂತಿಲ್ಲ, Not like introduction,
ಹ್ಞೂ.
Situation.
situation song fun, ಅದು ಮಜಾ ಇರ್ತದೆ ಸ್ಕ್ರೀನ್ ಮೇಲೆ ನೋಡೋಕೆ ನಿಮಗೆ.
ಹ್ಞೂ.
ಆಲ್ಮೋಸ್ಟ್ ಅಲ್ಲ ಆ ಸಾಂಗ್ ನೋಡಿದವರೆಲ್ಲ ಹೇಳ್ತಾರೆ ಅದ್ಭುತ ಅಂತೀಯಾರೆ. ಅದನ್ನು ಮಿನಿಮಮ್ 1000 ಜನ ಮೇಲೆ ಡ್ಯಾನ್ಸರ್ಸ್ನಾಗ ತೆಗೆದಿದ್ದೀವಿ ಅದನ್ನು.
ಜೂನಿಯರ್ಸ್.
ಹೌದು, ಜೂನಿಯರ್ಸ್ ಅಲ್ಲ,
ಒಂದು ಒಳ್ಳೆ ಡಾನ್ಸ್ ನಂಬರು.
ಡ್ಯಾನ್ಸರ್ಸೇ.
ಡ್ಯಾನ್ಸರ್ಸ್ನೇ.
ಹ್ಞೂ.
ಅದನ್ನ ಬಾಂಬೆಲೆಲ್ಲ ನೋಡಿದವರೆಲ್ಲ ಹೇಳ್ತಾರೆ, ಅಬ್ಬಾ ಏನು ಒಳ್ಳೆ ಯಾವ್ದೋ ಸಲ್ಮಾನ್ ಖಾನ್ ಶಾರುಖ್, ಏ ಗುರು ಇಲ್ಲ ಇಲ್ಲ ಬಿಡ್ರಿ ಇದೆಲ್ಲ ಇರಲಿಲ್ಲ, ಏನು ಹಿಂಗೆ ರಿಚಾಗಿ ಮಾಡೋರೆ ಅಂತ ಅನ್ಸ್ಬೇಕು. ನನಗೇನ ಏನಂತಂದ್ರೆ ಅದನ್ನ ನೋಡಿದ ತಕ್ಷಣ ವಾವ್ ಬೆಂಗಳೂರು ಹಿಂಗಿದೆ ಚೆನ್ನಾಗಿರೋದಲ್ವಾ, ಹಿಂಗೇ ಇರಬೇಕಾಗಿತ್ತು ಅಂತ ಅನ್ಸ್ಬೇಕು. ಹಿಂಗಿರಬಾರ್ದು ಟ್ರಾಫಿಕ್ಕು, ಹಿಂಗಿರಬಾರ್ದು ಮರ ಗಿಡ ಇಲ್ಲದೆ ಅಂತ ಅನ್ಸ್ಬಾರ್ದು. ಆ ಥರ ಒಂದು ಕ್ರಿಯೇಟ್ ಮಾಡ್ತಾ ಇದೀವಿ. ಅದಕ್ಕೊಂದು ಸ್ವಲ್ಪ ಟೈಮ್.
ಅಥೆಂಟಿಕ್ ಆಗಿ 70s ಅಲ್ಲಿ
ನೀವು ಮೊದಲಿಂದನೂ ಹೇಳ್ಕೊಂಬಂದಿರೋದೇನೆಂದರೆ ಟೆಕ್ನಿಕಲ್ ಆಸ್ಪೆಕ್ಟ್ಸಲ್ಲಿ ತುಂಬ ಹೇಳಿದಿರ. ಅಂದರೆ ಮ್ಯೂಸಿಕಲ್ಲಿ ಈಗ ಬುಡಾಪೆಸ್ಟ್ಗೆಲ್ಲ ಹೋಗಿ ಬಂದ್ರಿ, ಈವನ್ ಈಗ ಮ್ಯೂಸಿಕ್ದೇನೆ ಸುಮಾರು ಹೇಳಿದ್ರಿ, ಆರ್ಕೆಸ್ಟ್ರಾ ವೈಸು, ಆಮೇಲೆ ಲೈವ್ದು, ಕೋರಸ್ದು, ಸಾಂಗ್ದು, ಸಿಂಗರ್ಸ್, ಲಿರಿಕ್ಸ್, ಆ ಥರ ಎಲ್ಲ ಬೇರೆ ಲೆವೆಲಲ್ಲೇ ಹೋಗಿದ್ದೀರ.
ಹೌದು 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 ಹೌದು
ಒಂದು ಸೆಟ್ಸ್ ಲೆವೆಲಲ್ಲೂ ಬೇರೆ ಲೆವೆಲಲ್ಲೇ ಇದಾಕಿದ್ರ.
ಸರ್, ಬೇರೆ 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 ಮಾಡಿದ್ವಿ, ಸೆಟ್ಟೆಲ್ಲ ಚೆನ್ನಾಗಿದೆ.
ಕಂಟೆಂಟ್ ವಿಷಯದಲ್ಲಿ ಮಾತ್ರ ಏನು ಬಿಟ್ಕೊಡ್ತಾ ಇಲ್ಲ ನೀವು.
ಇಲ್ಲ, ಕಂಟೆಂಟ್ ಎಲ್ಲ ಸಿನಿಮಾ ನೀವು ಎಲ್ಲ ಬಂದು ನೋಡ್ತಿರಲ್ಲ, ನೀವು ತೋರಿಸ್ತಾ ಏನು ಮಾಡ್ತೀನಿ ನಾನು? ಸಪ್ರೇಟ್ ಒಂದು ಕೆಲಸ ಮಾಡೋಣ, ಹಿಂದಿನ ದಿವಸ ಹಾಕೋಣ, ಹಿಂದಿನ ದಿವಸ ಅಲ್ವಾ ರವೀಣ? ನೋಡಿ ಕಳ್ಳ ರವೀಣ ಹೆಂಗೆ ನೋಡ್ತಾನೆ, ನೀವು ಬರೀ ಸ್ಟೋರಿನೇ ಆಯ್ತು ಅಂದ್ಕೊಂಡಿರ್ತಾನೆ ಈಗ.
ನನ್ನ ಕೈಲಿ ಮುಚ್ಚಿಡ್ತಿದ್ದೀರಾ.
ಈ ಡಬ್ಬಿಂಗ್ ಈಗ ಕನ್ನಡ ಮಾತ್ರ ಆಗಿದೆಯಾ ಅಥವಾ ಎಲ್ಲ ಲ್ಯಾಂಗ್ವೇಜು ಆಗಿದೆ ಸರ್?
ಈಗ
ಫಸ್ಟ್ ಕನ್ನಡ ಸ್ಟಾರ್ಟ್ ಆಗಿದೆ.
ಬಸ್ ಇಲ್ಲ, ಕನ್ನಡ ಸ್ಟಾರ್ಟ್ ಆಯ್ತು ಬಸ್ ಮೊನ್ನೆಯಿಂದ.
ಕನ್ನಡ ಮಾತ್ರ ಸ್ಟಾರ್ಟ್ ಆಗಿ. ಓಕೆ ಓಕೆ ಓಕೆ.
ನೀವು ಎಲ್ಲ ಲ್ಯಾಂಗ್ವೇಜಲ್ಲಿ ನೀವೇ ಮಾಡ್ತೀರಾ? ಕನ್ನಡ ಮಾತ್ರ? ಕನ್ನಡ ಮಾತ್ರ.
ಅದಕ್ಕೇನೋ ಒಂದು ಐಡಿಯಾ ಮಾಡಿದ್ದಾರೆ ಸರ್, ಅದನ್ನ ಹೇಳ್ತಾರೆ ಮುಂದಿನ ಕಂತಲ್ಲಿ ಏನು ಅಂತ.
ಮಾಡ್ತೀನಿ, ಅಡಾಪ್ಟ್ ಮಾಡ್ತೀವಿ, ಅಡಾಪ್ಟ್ ಮಾಡ್ಬಿಟ್ಟು ಹೇಳ್ತೀನಿ ಆಮೇಲೆ ಸುಮ್ಮನೆ. ಯಾಕಂದ್ರೆ ಸೇಮ್ ಇವಂದೇ ವಾಯ್ಸ್ ಬೇಕು ಎಲ್ಲ ಕಡೆ,
ಅದು ಹೆಂಗಾಗಿದೆ ಅಂತ ನೋಡ್ಬಿಟ್ಟು ನಿಮ್ಗೆ ಹೇಳ್ತಾರೆ.
ಹ್ಞೂ ಹ್ಞೂ.
ಆಲ್ಮೋಸ್ಟ್ ಎಲ್ಲ ಧ್ರುವರ್ದೇ ವಾಯ್ಸ್ ಬೇಕಾಗಿರೋದ್ರಿಂದ. ಸೊ ಅದಕ್ಕೊಂದು ಆ್ಯಪ್ಗಳು ಇವೆಲ್ಲ ಬಂದಿದೆ ಈಗ.
ಏ
ಅದನ್ನು ಫಸ್ಟ್ ಅಡಾಪ್ಟ್ ಮಾಡಿ ಅದನ್ನು ನೋಡಿ ಟೆಸ್ಟ್ ಮಾಡಿ ಅದಾದಮೇಲೆ ಹೆಂಗೆ ಕೂರುತ್ತೆ ಅಂತ ನೋಡಾದ್ಮೇಲೆ ಮಾಡೋಣ. ಆಮೇಲೆ ಸುಮ್ಮನೆ ಮಾಡಿಬಿಟ್ಟು ಆಮೇಲೆ ಯಾಕೆ ಇಷ್ಟ ಆಯ್ತು.
ಈಗ ಹಾಡಿರೋದು ಬೇರೆ ಅಂದ್ರಲ್ಲ, ಅಲ್ಲಿ ಬರ್ದಿರೋರು ಬೇರೆ.
ಹಾಂ ಸಾರಿ, ಅದೊಂದು ಇಲ್ಲಿ ನಮ್ಮ ಮಂಜು ಬರ್ದಿದ್ದಾರೆ.
ಲಿರಿಕ್ ರೈಟರ್
ಇಲ್ಲಿ ತೆಲುಗು ಬಂದ್ಬಿಟ್ಟು ಚಂದ್ರಬೋಸ್ ಬರ್ದಿದ್ದಾರೆ.
ಚಂದ್ರಬೋಸ್ ಬರ್ತೀವಿ,
ಚಂದ್ರಬೋಸು ಈಗ ತ್ರಿಬಲ್ ಆರು, ಪುಷ್ಪ ಮತ್ತು ಆಸ್ಕರ್ ಬರ್ತಲ್ಲ ಅವರು.
ಆಸ್ಕರ್ ಅಂತ
ಹ್ಞೂ.
ಅಂಡ್ ತಮಿಳು ಬಂದ್ಬಿಟ್ಟು ಮದನ್ ಕರ್ಕಿ ಬರ್ದಿದ್ದಾರೆ, ವೈರಮುತ್ತು ಮಗ.
ಮದನ್
ವೈರಮುತ್ತು ಮಗ.
ಹಿಂದಿ ಬಂದ್ಬಿಟ್ಟು ರಕೀಬ್ ಆಲಂ ಬರ್ದಿದ್ದಾರೆ. ಮಲಯಾಳಂ ಬಂದ್ಬಿಟ್ಟು ಗೋಪಾಲಕೃಷ್ಣನ್, ಅವರು ಉದ್ದ ಇದೆ, ಮೊಕ್ಕಂ ಗೋಪಾಲಕೃಷ್ಣನ್.
ಗೋಪಾಲ್ ಕೃಷ್ಣ. ಅವನ ಹೆಸರು
ಮಾಡ್ಬೋದು. ಈಗ ಹೇಳ್ಬಿಟ್ಟು ಇಲ್ಲಿ ಪಕ್ಕದಲ್ಲಿ ಕೂತವ್ರು ಹೇಳ್ಬಿಟ್ಟು ನಾವು ಸಿಗಾಕೊಂಡ್ಬಿಟ್ರೆ ಮಾತ್ರ ಮುಗಿದೋಯ್ತು ನಮ್ಮ ಕತೆ. ಚಳಿ ಜ್ವರ ಎಲ್ಲ ಬಂದ್ಬಿಡ್ತವೆ ಸರ್.
ಅಲ್ಲ, ಆಲ್ರೆಡಿ ಸಿಕ್ಕಾಕೊಂಡ್ರಲ್ಲ ನೀವು
ಅಯ್ಯೋ
ಎಕ್ಸಾಕ್ಟ್ ಡೇಟ್ ಅನ್ನೋದು ಫಿಕ್ಸ್ ಆಗ್ಬೇಕು ಸರ್.
ಡಿಸೆಂಬರ್ ಅಂತ ಹೇಳಿ.
ಒಂದು ಟೆಂಟೇಟಿವ್ ಆಗಿ ಮಂತ್ ಏನು ಅನ್ನೋದು ನಮ್ಮ ಮೈಂಡಲ್ಲಿ ಇದೆ, ಡೇಟ್ ಏನು ಅನ್ನೋದನ್ನ ಫಿಕ್ಸ್ ಮಾಡ್ಬೇಕು.
ಫೆಸ್ಟಿವ್ ಸೀಸನ್ ಅಂತ ಬೇರೆ ಹಾಕಿದ್ದೀರಾ ಅದಕ್ಕೆ.
ಅಟ್ಲೀಸ್ಟ್ ಮಂತ್ ಯಾವ ಮಂತ್ ಅಂತ.
ಅದು ಇನ್ನೊಂದು ಈಗ ಬರುತ್ತೆ ಸರ್ ನಿಮ್ಗೆ ಇನ್ನೊಂದು ವಾರದಲ್ಲಿ ನಮ್ಮ ಸರ್ಗೆ ಏನೋ ಅನ್ನೋದು ಕ್ಲಾರಿಟಿ ಸಿಕ್ಕುತ್ತೆ. CGದು ನಿಮಗೆ ಸಾಂಗ್ ಅಲ್ಲಿ ಡೇಟ್ ಹಾಕ್ತೀವಿ ಸರ್.
ಸಿಜಿದು ಬಸ್, ಸಿಜಿದು. ಆಮೇಲೆ ಇಲ್ಲಾಂದ್ರೆ ಏನು ಗೊತ್ತಾ, ಸ್ಕ್ರೀನ್ ಮೇಲೆ ನೋಡ್ಬಿಟ್ಟು ನಾನು CG ಹೆಂಗೆ ಮಾಡ್ತೀನಿ ಅಂತಂದರೆ ಆಲ್ಮೋಸ್ಟ್ ಆಲ್ CG ನೋಡ್ಬಿಟ್ಟು ಟಿವಿಲಿ ನೋಡ್ಬಿಟ್ಟು ಇದೆಲ್ಲ ಮಾಡ್ತಿದ್ದಾರೆ, ಓಕೆ ಮಾಡ್ಬಿಡ್ತಾರೆ ಲ್ಯಾಪ್ಟಾಪಲ್ಲಿ, ಟಿವಿಲಿ, ಇಲ್ಲ ಅಂದ್ರೆ ಮಾಡುವಾಗ ಹೋಗಿ ನೋಡ್ತಾರೆ.
ಏನು?
ನಾನು ಸ್ವಲ್ಪ ಹೇಳ್ಬಿಟ್ಟೆ ಮಾಡ್ತಾಯಿದ್ದೀನಿ. ನಾನು ಕಳ್ಳಗುರು, ದಯವಿಟ್ಟು ನನಗೇನು ಗೊತ್ತಿಲ್ಲ ಅಂದ್ಬಿಟ್ಟೆ ನೀವು ಇಲ್ಲಿ ಮಾಡಿ ಟಿವಿಲಿ ತಗೊಬಂದು DI ಮಾಡಿ ಸ್ಕ್ರೀನ್ ಮೇಲೆ ಹಾಕಿ ನನಗೆ.
ಹ್ಞೂ.
ಸ್ಕ್ರೀನ್ ಮೇಲೆ ನಾನು ಮತ್ತೆ ಕರೆಕ್ಷನ್ ಹೇಳ್ತೀನಿ. ಜನ ಏನು ನೋಡ್ತಾನೆ ಅದನ್ನು ನಾನು ಕರೆಕ್ಷನ್ ಮಾಡ್ತೀನಿ ತಿರ್ಗಾ ಅಲ್ಲಿ. ಆ ಕರೆಕ್ಷನ್ ಮಾಡಿ ನಾನು ಹೇಳ್ದೆ ಕರೆಕ್ಷನ್ ಮಾಡು, ಮತ್ತೆ ಸ್ಕ್ರೀನ್ ಮೇಲೆ ಹಾಕು. ನಾನು ಸ್ಕ್ರೀನ್ ಮೇಲೆ ಹಾಕಿದಾಗ ಓಕೆ ಆದರೆ ಮಾತ್ರ CG, ಇಲ್ಲ ಅಂದರೆ ನನಗೆ ನಿಮ್ಮ CGನೂ ಬೇಡ, ನಿಮ್ಮ ಕಂಪ್ನಿನೂ ಬೇಡ ಅಂದ್ಬಿಟ್ಟು CG ಅನ್ನೋದೇನಿದೆ ಎಂಟೈರ್ ನಾನೇ ಪ್ಲ್ಯಾನ್ ಮಾಡ್ಕೊಂಡು ನನ್ನ ಟೀಮಲ್ಲೇ ಇಟ್ಕೊಂಡು ಎಲ್ಲ ನಾನೇ ಮಾಡ್ತೀನಿ.
CG work ಎಲ್ಲಿ ನಡೀತಾ ಇರೋದು? ಇಲ್ಲಿ.
ನೀವು ಲಾಸ್ಟ್ ಟೈಮು
ಓವರಾಲ್ ಮುಂಬೈ, ಚೆನ್ನೈ, ಹೈದ್ರಾಬಾದ್, ಬೆಂಗಳೂರು ಎಲ್ಲ ಕಡೆ ಟೀಮ್ನ ಸಪ್ರೇಟ್ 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 ಇಟ್ಟು ಎಲ್ಲ ಫಾರಿನರ್ಸು ಹುಡುಗರುಗಳು ಒಂದಷ್ಟು ಜನ ಇಟ್ಕೊಂಡು ಈ ಥರ ಮಾಡ್ತಾಯಿದ್ವಿ.
ಲಾಸ್ಟ್ ಟೈಮ್ ಡಿಸೆಂಬರ್ ಬರ್ತೀನಿ ಅಂದಿದ್ರಿ ಲಾಸ್ಟ್ ಪ್ರೆಸ್ ಮೀಟಲ್ಲಿ. ಈಗ ಏಕೇಕ ಇಷ್ಟೊಂದು ಮುಂದೆ ಹೋಗಿ ಏನು ರೀಸನ್?
ಬಸ್ ರೀಸನ್ ಏನಿಲ್ಲ, ವರ್ಕು ಬಾಸ್, ರೀಸನ್ ಏನಿಲ್ಲ, ರೀಸನ್ ಅಂತೇನಿಲ್ಲ, ಕೆಲಸ ಜಾಬು, ಸೊ ಅದು ಕಂಪ್ಲೀಟ್ ಆಗಬೇಕು. ಒಂದು ಮ್ಯೂಸಿಕ್ಕಿಗೆ ಸಿಕ್ಕಾಪಟ್ಟೆ ಟೈಮ್ ತಗೊಂಡ್ವಿ, ಶೂಟಿಂಗ್ ಮಾಡಿಬಿಟ್ವಿ, ಶೂಟಿಂಗ್ ಆನ್ ಟೈಮ್ಗೆ ಕರ್ಕೊಂಡು ಹೋಗ್ಬಿಟ್ವಿ. ಶೂಟಿಂಗು ನಮ್ಮ ಇದನ್ನು ಬಂದ ಪಾಪ ಆನ್ ಟೈಮ್ಗೆ. ಸೊ ಎಲ್ಲ ನೀಟಾಗಿ ಶೂಟಿಂಗ್ ಏನು ತೊಂದರೆ ಆಗಲಿಲ್ಲ. ಬಟ್ ನಮಗೆ ಮ್ಯೂಸಿಕ್ ಪ್ರೋಸೆಸ್ಸು ಸ್ವಲ್ಪ ಲೇಟ್ ಆಯಿತು ಒಂದು. ಆಮೇಲೆ heavy budget cinema, not like ಎಲ್ಲೋ ತಡೆಯಪ್ಪ 10 ಕೋಟಿ, 15 ಕೋಟಿ, 20 ಕೋಟಿ, 100 ಕೋಟಿ ಅಂದಾಗೆ ನಡೆಯಪ್ಪ ಅನ್ಕೊಂಡು ಅಲ್ಲಿ ಬರ್ತದೆ ಇಲ್ಲಿ ಬರ್ತದೆ ಇಲ್ಲಿ ಬರ್ತದೆ ಅನ್ಕೊಂಡು ಹೆವಿ ಬಜೆಟ್ ಸಿನಿಮಾ. ಸೊ ಎಲ್ಲ ಕಡೆನೂ ಹೋಗ್ಬೇಕು, ಎಲ್ಲ ಕಡೆ ಈ ಕಂಟೆಂಟ್ ರೀಚ್ ಆಗಬೇಕು ಕಾಳಿದಾಸ ಅನ್ನೋನು ಕೆಡಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಟೈಮು ಸೊ ಗ್ರಾಫಿಕ್ಸ್ ಟೈಮ್ ಹಿಡ್ದೇ ಹಿಡಿಯುತ್ತೆ. ಮ್ಯೂಸಿಕ್ ನಮ್ಮ ಹ್ಯಾಂಡಲ್ಲಿ ಇರ್ತದೆ, ಯಾಕಂದರೆ ಅರ್ಜುನ್ ಕೂರಿಸ್ಕೊಂಡು ರೆಡಿ ಮಾಡಿಸ್ಬಿಡ್ತೀನಿ, ಬಾಗುರು ಕುತ್ಕೋಗುರು ಅಂದ್ಬಿಟ್ಟು ಟೀಮ್ ಕಟ್ಕೊಂಡು. ಅದನ್ನು ನಾವು ಹೇಳ್ದಂಗೆ ನಮ್ಮ ಟೈಮ್ಗೆ ಒಂಚೂರು ಜಾಸ್ತಿ ಕಟ್ಕೊಂಡು. ಈ ಗ್ರಾಫಿಕ್ಸ್ ಹಂಗಾಗಲ್ಲ, ಅಲ್ಲ ಅದು ಮಿಷಿನರಿಗಳಲ್ಲ ನಿಮಗೆ. ಆಮೇಲೆ ಅದು ರನ್ ಹಾಕಿ ಸಿಕ್ಕಾಪಟ್ಟೆ ಟೈಮ್ ಬೇಕು, ಟೈಮ್ ಹಿಡಿಯುತ್ತೆ.
ಸರ್, ಈಗ ಬಿಸ್ನೆಸ್ ಆಸ್ಪೆಕ್ಟ್ಸಲ್ಲಿ ಮಾತಾಡೋದಾದರೆ ಪ್ರೀ ಬಿಸ್ನೆಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ರಿಲೀಸ್ ಆಗುತ್ತಲ್ಲ ಹೇಗೆ?
ಇಲ್ಲಿ ಈಗ ಸ್ಟಾರ್ಟ್ ಮಾಡ್ತೀವಿ ಸರ್. ಈಗ ಸಾಂಗ್ ಬಿಟ್ಟ ಮೇಲೆ ಆಡಿಯೋ ಒಂದೇ ನಾವು ಮುಗಿಸಿರೋದು.
ಹ್ಞೂ ಹ್ಞೂ
ನೆಕ್ಸ್ಟ್ ಒಂದೊಂದೇ ಒಂದೊಂದೇ ಹಂತವಾಗಿ ಮುಗಿಸ್ತಾ ಹೋಗ್ತೀವಿ ಸರ್. ಎಲ್ಲದಕ್ಕೂ ಇದೆ, ಅಂದರೆ ಆಫರ್ ಇದೆ. ಬಟ್ ಏನಂದರೆ ನಾವು ಸಿನಿಮಾ ಏನು ಮಾಡ್ತಿದ್ವಿ, ಯಾವ ಸ್ಕೇಲಲ್ಲಿ ಮಾಡ್ತಿದ್ವಿ ಅನ್ನೋದು ನಾವು ಅರ್ಥ ಮಾಡಿಸ್ಬೇಕಲ್ಲ ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಸುಮ್ಮನೆ ನಾವು ಹೋಗಿ ಇಷ್ಟು ದೊಡ್ಡ ಸಿನಿಮಾ ಮಾಡ್ತೀವಿ ಅಂದರೆ ಯಾರೂ ಇವತ್ತು ಕೇಳೋದಿಲ್ಲ. ನಾವೇನು ಅನ್ನೋದನ್ನು ತೋರಿಸ್ಬೇಕು ಅವ್ರಿಗೆ ಒಂದ್ಸಲ ಫಸ್ಟು. ಮೇಲೆ ಕೆಳಗೆ ಆಗೋದು ಸಹಜ ಸರ್, ಅದು ಎಫೆಕ್ಟ್ ಆಗೋದು ಸಹಜನೇ.
ಹ್ಞೂ
ಬಟ್ ನಾವು ನಮ್ಮ ಸಿನಿಮಾನ ಯಾವ ರೀತಿ ಪ್ಲೇಸ್ ಮಾಡ್ತೀವಿ ಅನ್ನೋದು ವೆರಿ ಇಂಪಾರ್ಟೆಂಟ್ ಸರ್.
ಹ್ಞೂ
ನಿಮ್ಮ ಕಾಂಟ್ಯಾಕ್ಟ್ಸ್ ಎಷ್ಟಿದೆ, ನಿಮ್ಮ ಆಮೇಲೆ ನೀವು ಯಾವ್ಯಾವ ಸಿನಿಮಾ ಮಾಡ್ತೀರಾ ಮಾರ್ಕೆಟಲ್ಲಿ ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾರೆ ಇವತ್ತು.
ಹ್ಞೂ
ಆ ಬೇಸಿಸ್ ಮೇಲೆ ಬಿಸ್ನೆಸ್ ನಡೆಯೋದು ಇವತ್ತು.
ಹ್ಞೂ.
ಸರ್, ಈಗ ಬೇರೆ ಲ್ಯಾಂಗ್ವೇಜಲ್ಲಿ KD talk ಹೆಂಗಿದೆ?
ಸರ್, ಇನ್ನೂ ನಾವೆಲ್ಲೂ ಬೇರೆ ಲ್ಯಾಂಗ್ವೇಜ್ಗೆ ಆ್ಯಸ್ ಆಫ್ ನೋ ಹೋಗಿಲ್ಲ. ಈಗ ನಾವೇನಂದ್ರೆ ಸರ್, ಟಾಕ್ ಯಾವಾಗ ಬರುತ್ತೆ, ನಾವೇನಾದ್ರೂ ಒಂದು ಕಂಟೆಂಟ್ ಬಿಟ್ಟಾಗ ಜನಕ್ಕೆ ಅದು ರೀಚ್ ಆದಾಗ್ಲೇನೆ ಸ್ಟಾರ್ಟ್ ಆಗೋದು. ಈಗ ಸಿನಿಮಾ ಬಗ್ಗೆ ಅವೇರ್ನೆಸ್ ಇದೆ, ಒಂದು ಸಿನಿಮಾ ನಡೀತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ.
ಅದೇ ಅದೇ.
ಈ ಸಿನಿಮಾ ನಾವು ಈಗ ಒಂದು ಸಾಂಗ್ ಬಿಡ್ತೀವಿ, ಅದು ಜನಕ್ಕೆ ಇಷ್ಟ ಆಗುತ್ತಾ, ಅದ್ರ ಮೇಲೆ ಪ್ರತಿಯೊಂದೂ ಟಾಕ್ಸ್ ಆಗಲಿ ಬಜ್ ಆಗಲಿ ಸ್ಟಾರ್ಟ್ ಆಗೋದು ಹಂಗೆ ಸರ್.
ಡಿಪೆಂಡ್ ಆನ್ ಕಂಟೆಂಟ್ ಬಸ್, ಎಲ್ಲನೂ ಅಷ್ಟೇ. ಸಿನಿಮಾ ಯಾರನ್ನೇ ಏನೇ ಮಾಡಿದ್ರು ನೀವು ಕಂಟೆಂಟ್ ಮೇಲೆ. ಈಗಿನ ಪರಿಸ್ಥಿತಿಗೆ ಸಿನಿಮಾ ಮೊದಲಾಗಿದ್ರೆ ಓಕೆ, ಮೊದಲಾಗಿದ್ರೆ ಏನೋ ಬರ್ತಾ ಇದೆ ಹೋಗ್ತಾ ಇದೆ, ಸಡನ್ಲಿ ಪಬ್ಲಿಸಿಟಿ ಇಲ್ಲ ತಗೊಂಡು ರಿಲೀಸ್ ಮಾಡ್ಬೋದು, ಅದೊಂದು ಬಜೆಟ್ ಇತ್ತು, ಒಂದು ಟೈಮ್ ಇದಿತ್ತು. ಈಗ ಹಂಗಲ್ಲ, ನೀನು ಏನು ಮಾಡ್ತಿದ್ಯಾ, ನಿನ್ನ ಹತ್ರ ನಾನು ಯಾಕೆ ಬರಬೇಕು ನೋಡೋಕೆ ನಿನ್ನ ಸಿನಿಮಾನ ಅನ್ನೋದನ್ನ ನೋಡಿದ್ರು ನೀನು ಇದಕ್ಕೆ ಬರಬೇಕು ಅಂತ ನಾವು ಹೇಳ್ಕೊಂಡು ಹೋಗ್ಬೇಕು ಅವನಿಗೆ.
ಖಂಡಿತ.
ಸೊ ಅದನ್ನು ನಾವು ಶೋ ಮಾಡ್ಕೊಂಡು ಹೋಗ್ಬೇಕು ಇವಾಗ. ಸೊ ಅದಕ್ಕೆ ಮೊನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ, ನೀವೆಲ್ಲ ಬನ್ನಿ, ನೀವೆಲ್ಲ ಆಶೀರ್ವಾದ ಮಾಡಿ, ನೀವೆಲ್ಲ ನಮ್ಗೆ ಸಪೋರ್ಟ್ ಮಾಡಿ. ಅರುಣ ಕಳ್ಳಂತರ ನೋಡ್ಬೇಡ, ನೀನು ಕೊಲೆ ಮಾಡ್ತೀನಿ, ನೀನು ಏನಾರ ನನಗೆ ಬೈದರೆ. ಸೊ ಓಕೆ, ಎಲ್ಲ ಮಾಡಿ ಅಂತ ಅಷ್ಟೇ, ಇನ್ನೇನಿಲ್ಲ.
ಸುಪ್ರೀತ್, ಇದು ಧ್ರುವದ ಹಿಂದಿನ ಸಿನಿಮಾ ಮಾರ್ಟಿನ್, ಒಂದು ನಿರೀಕ್ಷಿತ ಗೆಲುವು ಕಂಡಿಲ್ಲ.
ಹ್ಞೂ
ಆಗ್ಬೋದು ಅಂತ.
ಸರ್, ಈಗ ಏನಾಗುತ್ತೆ ಅಂದರೆ ಅದಕ್ಕೋಸ್ಕರನಲ್ವ ಸರ್, ಈಗ ನಾವೇನು ಕಂಟೆಂಟ್ ಬಿಡ್ತಾ ಇದ್ವಿ ಅದ್ರ ಮೇಲೆ ಜನರ ಮೈಂಡ್ ಸೆಟ್ ಆಗೋದು. ಈಗ ನೀವು ಯಾವುದೇ ಹೀರೋ ಸಿನಿಮಾ ಕೆರಿಯರ್ ತಗೊಳ್ಳಿ, ups and downs it is quite common. ಯಾವುದು ಇಲ್ಲಿ ಪ್ರತಿ ಮಾಡೋ ಎಲ್ಲ ಸಿನಿಮಾನೂ ಸಕ್ಸಸ್ ಆಗುತ್ತೆ ಅಂತಲ್ಲ, ಮಾಡೋ ಎಲ್ಲ ಸಿನಿಮಾನೂ ಇದಾಗುತ್ತೆ ಅಂತಲ್ಲ.
ಅಲ್ಲ, ಬಿಸ್ನೆಸ್ಗೆ ಎಫೆಕ್ಟ್ ಆಗ್ಬೋದಾ ಅಂತ.
ಬಿಸ್ನೆಸ್ ಅದು it is our production house ಆಗಿ it is our responsibility to take it control and do it better sir. ಈಗ ಇದೇ ಆಡಿಯೋ ತಗೊಳ್ಳಿ, ಕರೆಕ್ಟಾ ಸರ್? ಇದೇ ಆಡಿಯೋ ಏನಕ್ಕೆ ಅದಕ್ಕೆ ಹೋಯ್ತು, ಅಷ್ಟು ಪ್ರೈಸ್ ಏನಕ್ಕೆ ಹೋಯ್ತು ಅಂತಂದರೆ ಅವರು ನಾವೇನು ಮಾಡ್ತಿದ್ದೀವಿ ಏನು ಅಂತ ಅವ್ರಿಗೂ ಅರಿವಾಯಿತು, ನಂಬರ್ಸ್ ಅದನ್ನು ಕೊಟ್ಟರು ಅಷ್ಟೇ. ಪ್ರತಿ ಸಿನಿಮಾಗೂ ಏನಾಗುತ್ತೆ ಅಂದ್ರೆ ಸರ್, ಒಂದು ಜಡ್ಜ್ ಮಾಡ್ತಾರೆ, ಓ ಈ ಸಿನಿಮಾ ಹಿಂಗೆ ಮಾಡ್ಬೋದಾ ಹಿಂಗೆ ಮಾಡ್ಬೋದಾ. ಮಾರ್ಟಿನ್ ಕೂಡ ಏನು ನಾರ್ಮಲ್ ಸಿನಿಮಾ ಅಲ್ಲ, they tried their best. ಸರಿ, ಪ್ರತಿಯೊಂದು ಸಿನಿಮಾನೂ ಒಂದು ಪ್ರಯತ್ನ, ನಾವೇನೋ ಒಂದು ರೀಚ್ ಮಾಡಬೇಕು ಅನ್ನೋದಕ್ಕೆ ಪ್ರಯತ್ನ ಪಡ್ತೀವಿ. ಆ ಪ್ರಯತ್ನಕ್ಕೆ ಫಲ ಪ್ರತಿಫಲ ಜನ ಕೊಡ್ತಾರೆ. ಅದು ನಮ್ಗೆ ಗೊತ್ತಾಗೋದು ಯಾವಾಗ ರಿಲೀಸ್ ಆದಮೇಲೆ ಗೊತ್ತಾಗೋದು.
ಆಮೇಲೆ ಆಡಿಯೋ ರೈಟ್ಸ್ ಎಷ್ಟು ಹೋಗಿದೆ ಅಂತ ಹೇಳಿದ್ರು, ಅಲ್ಲಿ ಅನೌನ್ಸ್ ಮಾಡಿಸಿದ್ರು.
Correct sir.
ಅದಕ್ಕೆ ಏನೋ ಪ್ರೂಫ್ ಏನು ತೋರಿಸಿದ್ರು ನೀವು ಇಷ್ಟು ಆಗಿದೆ ಅಗ್ರಿಮೆಂಟಲ್ಲಿ?
ನಿಮ್ಗೆ ಇದಾದ್ಮೇಲೆ ಬೇಕಾದ್ರೆ I will show you the agreement sir, don't worry, 100%.
ಆಮೇಲೆ ಪ್ರೇಮ್ ಸರ್, ಇದು ಅದರಲ್ಲಿ ಸಿಕ್ಕಾಪಟ್ಟೆ ಬ್ಲಡ್ ಶೆಡ್ ಕಾಣ್ತಾ ಇದೆ. ಕತೆಗೆ ಅದು ಎಷ್ಟು ಬೇಕಾಗಿತ್ತು ಅದು?
ಹೌದು, ಇಲ್ಲ, ಒಂದು ಸ್ವಲ್ಪ ಬ್ಲಡ್ ಶೆಡ್ ಸಿನಿಮಾ, ಬ್ಲಡ್ ಶೆಡ್ ಇಲ್ಲ, ಅದು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ರಮೇಶ್ ಅವ್ರ ಕೈಲೂ ಲಾಂಗ್ ಕೊಟ್ಬಿಟ್ಟಿದ್ದಾರೆ.
ಸ್ವಲ್ಪ ಬ್ಲಡ್ ಶೆಡ್ ನನ್ನ ಸಿನಿಮಾ 100% ಇದನ್ನ. ಆಮೇಲೆ ಸುಮ್ಮನೆ ಇಲ್ಲ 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 ನಾನು ತೀರಾ ಇದನ್ನು ಮಾಡಿದ್ದೀನಿ ಅಂತ ಹೇಳಕ್ ಹೋಗಲ್ಲ. ಸೊ ಬ್ಲಡ್ ಶೆಡ್ ಇರೋ ಸ್ಟೋರಿನ ಸ್ವಲ್ಪ, ಯಾಕಂದರೆ ಈಗ ಸಿನಿಮಾ ನೋಡೋರು ನಿಮ್ಗೆ ಗೊತ್ತೇ ಇದೆ ಸಿನಿಮಾ ಯಾವ ದಿಕ್ಕಲ್ಲಿ ನೋಡ್ತಿದ್ದಾರೆ ಜನ ಅಂತ. ಹಂಗನ್ಬಿಟ್ಟು ನಾವು ಕುಯ್ಯೋದು ಕತ್ತರಿಸೋದು ಆ ಥರ ಅಲ್ಲ. ಕಂಟೆಂಟ್ ಎಷ್ಟು ಬೇಕು, ಒಬ್ಬ ರಿಯಲಿಸ್ಟಿಕ್ ಮನುಷ್ಯ ಹೆಂಗೆ ಬದುಕ್ತಾನೆ, ಹೆಂಗೆ ಹೋಗ್ತದೆ, ಆ ಥರ ಕ್ರೂರವಾಗಿ ನಿಂತ್ರೆ ಹೆಂಗಾಗುತ್ತೆ ಅನ್ನೋದನ್ನ ಪ್ಲೇ ಮಾಡ್ಕೊಂಡು ಹೋಗಿದ್ದೀನಿ ಅಷ್ಟು ಬಿಟ್ಟರೆ not like any ವೈಭೀಕರಣ ಮಾಡೋದು ತುಂಬ. ಯಾಕಂದರೆ ನಮಗೆಲ್ಲ ಫ್ಯಾಮಿಲೀಸ್ ಕುತ್ಕೊಂಡು ನೋಡ್ಬೇಕು. ಈ ಕಾಳಿದಾಸ KD ಅಂದ್ರೆ it's A family. ಯಾಕಂದರೆ ಆ ಸಾಂಗ್ಸು ಆಗಲಿ, ಕತೆ ಆಗಲಿ, ಆ ಎಮೋಷನ್ಸ್ ಆಗಲಿ, ಮತ್ತು ಎಲ್ಲ ಪಾತ್ರಧಾರಿಗಳಾಗಲಿ, ಸೊ ತುಂಬ ನೀಟಾಗಿ ಎಂಟೈರ್ ಫ್ಯಾಮಿಲಿ ಕುತ್ಕೊಂಡು ನೋಡಬೇಕು. ಬಟ್ ಹೆವಿ ಮಾಸ್ ಮಾಡಿದ್ದೀನಿ ಅಷ್ಟೇ. ಮಾಸ್ the first time ಧ್ರುವರು ಆ ಥರದ್ದೊಂದು ಪಾತ್ರ, ಈ ಥರದ್ದೊಂದು ಪಾತ್ರ, ಆಮೇಲೆ ತಿರ್ಗಾ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ, ತುಂಬ ಚೆನ್ನಾಗಿ ಅಂತಂದರೆ ಯಾರೋ ನಮ್ಮ ಹುಡುಗ ಅನ್ಸ್ಬೋದು. ಈಗ ನನ್ನ ತಮ್ಮ ಇರ್ಬೋದು, ಇಲ್ಲ ನನ್ನ ಅಣ್ಣ ಇರ್ಬೋದು, ನನ್ನ ಮಗ ಇರ್ಬೋದು, ಏ ಇವನ್ ತನೊಬ್ಬ ಇರಬೇಕಾಗಿತ್ತು, ಇವನ್ ತನ್ನ ಜೊತೆಲಿ ಇರಬೇಕಾಗಿತ್ತು ಅಂದರೆ ಈ ಥರ ಅನಿಸ್ಬೇಕು. ಈಗ ನಾನು ಜೋಗಿ ನೋಡಿದ್ರೆ, ಜೋಗಿ ನೋಡಿದ ತಕ್ಷಣ ಪಾತ್ರ ಯಾವ ಥರದ್ದು ಅಣ್ಣಂದು, ಶಿವಣ್ಣಂದು. ಸೊ ಕೈಂಡ್ ಆಫ್ ಥಿಂಗ್ಸ್ ನಾನು ಹೇಳೋದು ನಮ್ಗೆ ಇಷ್ಟ ಆಗಿ ಏನು ಇಷ್ಟು ಲೂಸ್ ಆಗೋಗಿದೆ ಇದು ಅಂತ ನಾನು ನಿಂತಿರ್ತೀನಿ ಅಲ್ಲಿ, ಏನು ಇಷ್ಟು ಲೂಸ್ ಆಗೋದು ಇದು ಅಂತ ತೋರಿಸ್ಕೊಳ್ಳೋದು, ಏ ಪರಲ್ಲ ಆ ಥರ. ಅಂದರೆ ವೆಲ್ ಡೆಡಿಕೇಶನ್ ತುಂಬ ಚೆನ್ನಾಗಿ ಮಾಡಿದ್ದಾನೆ.
ಎಷ್ಟು ಕೆಜಿ ಕಡಿಮೆ ಮಾಡಿದ್ರು?
ಒಂದು ಟೈಮಲ್ಲಿ ಸರ್ I think 18 kg ಏನೋ, 18 kg ಏನೋ ಒಂದು 21 ಡೇಸ್ಗೆ ಇಳಿಸಿದೆ ಸರ್.
ಧ್ರುವ ಮಾತಾಡಿ.
ನಿಜವಾಗ್ಲು ಗ್ರೇಟ್, ನಿಜವಾಗ್ಲೂ ಗ್ರೇಟ್.
ಇಲ್ಲ
ಮಾತಾಡಕ್ಕೆ ಬಿಡ್ತಾ ಇಲ್ಲ.
ಅಲ್ಲಲ್ಲ, ನಿಜವಾಗ್ಲು. ಏನಕ್ಕೆ ಅಂದ್ರೆ ಈಗ ಅವನವ್ನು ಹೇಳ್ಕೊಳಕ್ ಆಗೋದಿಲ್ವಲ್ಲ, ಇಲ್ಲ ನಾನು 18 kg ಇಳಿಸ್ದೆ, ಯಾಕಂದ್ರೆ ಆ ಪಾತ್ರಕ್ಕೆ ಬೇಕಾಗಿತ್ತಲ್ಲ.
ಏ, ಅದರಲ್ಲಿ
ಸೊ ಅದಕ್ಕೆ ನಾನು ಹೇಳ್ದೆ, ಮಗ ಇಳಿಸ್ಬಿಡು, ಚೆನ್ನಾಗಿ ಕಾಣ್ತೀಯ ಅಂತ.
ಅದು ಅಚೀವ್ಮೆಂಟ್ ಸರ್, ಅದೇನು ಕಡಿಮೆ ಮಾಡೋದ್ರೆ ಅಚೀವ್ಮೆಂಟ್ ಅದು.
ಸೊ ಮಾಡ್ದೆ. ಹೌದು, ದೊಡ್ಡ ಅಚೀವ್ಮೆಂಟ್.
ಇಲ್ಲ, ಮಾರ್ಟಿನಲ್ಲಿ ತುಂಬ ಸೈಜ್ ಇದ್ದೆ, ಇದರಲ್ಲಿ ಕಾಂಟ್ರಾಸ್ಟ್ ಅಂದರೆ ತುಂಬ ಒಂದು 18 kg ಕಮ್ಮಿ ಆದರೆ ಹೆಂಗಿರ್ತೀವೋ ಹಂಗೆ. ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ನಮ್ಮ ಸುಪ್ರೀತ್ ಸರ್ ಸ್ಪ್ಲಿಟ್ ಸ್ಕ್ರೀನಲ್ಲಿ ಕಾಣಿಸ್ತಾರೆ. ಫಸ್ಟ್ ಶೆಡ್ಯೂಲ್, ಈ ಶೆಡ್ಯೂಲ್ ಅಂದರೆ ಟು ಮೋಟಿವೇಟ್, ಅಂದರೆ ಹಿಂಗಿದ್ರಿ ಸರ್, ತಿರ್ಗಾ ನೋಡಿ ಸರ್ ಒಂಚೂರು ಇನ್ನೊಂದು 2-3 ಡೇಸ್ ಬೇಕಾದರೂ ಟೈಮ್ ತೊಗೊಳ್ಳಿ ಅಂತ, ಬಟ್ ಪರ್ಫೆಕ್ಟಾಗಿ ಮಾಡಬೇಕು ಅಂತ ಒಂಚೂರು ಎಲ್ಲರೂ ಇನ್ಸಿಸ್ಟ್ ಮಾಡಿ ಮಾಡಿಸಿದ್ದಾರೆ ಅಂತ ಹೇಳೋದು ಅಷ್ಟೇ.
ಹೌದಾ? Physique wise okay, dialogue wise ಇವೆಲ್ಲ ಯಾವ್ದು ನಿಮ್ದೀಗ ಅದ್ದೂರಿ ಕಂಪೇರ್ ಮಾಡ್ಬೋದಾ ಅಥವಾ
dialogue ವೈಸು
ಯೂನಿಕ್.
ಈ ಡೈಲಾಗ್ ಕಡಿಮೆ ಅಂತ ಎಕ್ಸ್ಪೆಕ್ಟ್ ಮಾಡೋದು?
ಈ ಸಿನಿಮಾದಲ್ಲಿ ಡೈಲಾಗ್ ಟ್ರೀಟ್ ಇರುತ್ತೆ ಬಸ್.
ಹ್ಞೂ, ಮಸ್.
ಪ್ರೇಮ್ಸ್.
ಡಿಫ್ರೆಂಟ್ ಪ್ಲೇ ಮಾಡಿ
ಏನು ಸರ್, ಓವರ್ ಆಲ್ ಬಜೆಟ್ ಏನು ಸಿನಿಮಾದ್ದು? 100 ಕ್ರೋರ್ ಪ್ಲಸ್ ಆ ಥರ ಏನಾದ್ರು?
ಹಾಂ, ಇದೆ ಸರ್, ಆಲ್ರೆಡಿ ಇದಾಗಿದೆ. ಇನ್ನೂ ಖರ್ಚುಗಳು ಇದೆ, ಇನ್ನೂ ಮುಗಿಸೋ ಕೆಲಸ ಮುಗಿಸೋದು, CGದು ಎಲ್ಲ ಇದೆ. 100 ಕ್ರೋರ್ಸ್ಗಿಂತ ಇನ್ನೂ 100 ಕ್ರೋರ್ ಮುಗಿದು ಯಾವಾಗ ಯಾವುದೋ ಕಾಲ ಆಯ್ತು ಸರ್.
ಬಟ್ ಒಂದು.
ಮಾಡ್ತಾರೆ, ಸಂಜಯ್ ದತ್ ಅವರೇ ಮಾಡ್ತಾರೆ ಹಿಂದಿ ಎಲ್ಲ ಆಲ್ಮೋಸ್ಟ್.
ಹ್ಞೂ.
ಕನ್ನಡ ನೋಡಬೇಕು, ಟ್ರೈ ಮಾಡ್ತೀನಿ ಅದನ್ನೇ. ಕನ್ನಡ ಈಗ ಅವ್ರನ್ನ ಮಾಡಿಸಾದ್ಮೇಲೆ ಅದನ್ನು ಎಐಗೆ ಹಾಕ್ಬಿಟ್ಟು ಸೇಮ್ ವಾಯ್ಸಲ್ಲಿ ತರಬೇಕು ಅಂತ ಮಾಡ್ತಿದ್ದೀನಿ ಅದನ್ನು ಪ್ಲಾನಿಂಗ್. ಯಾಕಂದರೆ ಬಾಡಿ ಲ್ಯಾಂಗ್ವೇಜ್ಗೂ ಮತ್ತು ವಾಯ್ಸ್ಗೂ ಡಿಫ್ರೆನ್ಸ್ ಆಗಬಾರ್ದು ಅನ್ನೋ ಇದಕ್ಕೆ, ಚೇಂಜ್ ಆಗಬಾರ್ದು ಅನ್ನೋ ಇದಕ್ಕೋಸ್ಕರ ಮಾಡ್ತೀನಿ.
ಈಗ ನಿಮ್ಮಲ್ಲಿ ಮಾಡಿರೋಲ್ಲ ಬೇರೆ ಬೇರೆ ಲ್ಯಾಂಗ್ವೇಜು ಮಾತಾಡೋರೇ ಇದ್ದಾರೆ. ಈಗ ಎಕ್ಸಾಂಪಲ್ ರಮೇಶ್ ಅವರಾದ್ರೂ ಇವನ್ ಬೇರೆದ್ರಲ್ಲೂ ಮಾತಾಡಿ ಆಲ್ರೆಡಿ.
ರಮೇಶ್ ಸರ್ ಮಾತಾಡ್ತಾರೆ ತಮಿಳು, ರಮೇಶ್ ಸರ್ ತಮಿಳು ಮಾಡ್ತಾರೆ, ರವಿಶಂಕರ್ ತಮಿಳು ತೆಲುಗು ಎಲ್ಲ ಮಾಡ್ತಾರೆ.
ಮಾತಾಡ್ತಾರೆ.
ರವಿಶಂಕರ್ ಮೇನ್ ಕ್ಯಾರೆಕ್ಟರ್ ಇದೆ
ಹ್ಞೂ,
ರವಿ ಸರ್ ಮಾತಾಡ್ತಾರೆ,
ಅವರು ಇದ್ದಾರೆ. ಆಮೇಲೆ ರವಿ ಸಾರು ಮಾತಾಡ್ತಾರೆ.
ರಮೇಶ್ ಸರ್ ಮಾತಾಡ್ತಾರೆ.
ಕೆಲವೆಲ್ಲ ಆದಷ್ಟು ಮಾತಾಡಿಸ್ತೀನಿ, ತೆಲುಗು ತಮಿಳು ಯಾರಿಗೆ ಬರ್ತದೆ ಆದಷ್ಟು ಮಾತಾಡಿಸ್ತೀನಿ. ಆಗಿಲ್ಲ ಅಂದಾಗ ಅದನ್ನು ಕನ್ವರ್ಷನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಹ್ಞೂ,
ಈಗ ಮಾಡ್ಯುಲೇಷನ್, ಇಂಟೋನೇಷನ್ನು ಎಐಲಿ ಯಾರ್ದು ಬೇಕಾದ್ರೂ ಮಾಡಿ, ಅವ್ರ ವಾಯ್ಸ್ ಸಿಕ್ಕಿದ್ರೆ ಸಾಕು, 10 ನಿಮಿಷದ್ದು ವಾಯ್ಸ್ ಸಿಕ್ಕಿದ್ರೆ.
ಅದೇ ಸಾಂಗ್ಸ್ ಎಲ್ಲ ಆ ಥರ ಮಾಡಿದ್ದಾರೆ, ಬಟ್ ಡೈಲಾಗ್ಸ್ wise
ಬಟ್ ಸಾಂಗ್ಸ್ ಮಾಡಂಗಿಲ್ಲ ಸರ್.
ಹಾಂ, ಕೇಸ್
ಅದು ಮಾಡ್ಬೋದು, ಬಟ್ ಏನಂದ್ರೆ ಅದು ಪ್ರಾಬ್ಲಮ್
ಅದೇ
ಆಗ್ಬಿಡ್ತವೆ.
ಆಗುತ್ತೆ, ರೈಟ್ಸು ಪ್ರಾಬ್ಲಮ್ ಆಗುತ್ತೆ ಮತ್ತೆ.
ಮಾಡ್ಬೋದು ಅಂತ
ಸರ್, ಈ ಸೀಕ್ವೆಲ್ ಮಾಡೋ ಉದ್ದೇಶ ಏನಂದರೆ ಇವತ್ತು ಟ್ರೆಂಡ್ ನಡೀತಾ ಇದೆ ಅಂತ ಮಾಡ್ತಾ ಇದ್ರೆ ಅಥವಾ ಕತೆ ಅಷ್ಟೊಂದು ವಿಸ್ತಾರ ಆಗಿದೆಯಾ?
ಇಲ್ಲಪ್ಪ ಇಲ್ಲಪ್ಪ, ಕತೆ ಇದ್ದಿದ್ದೆ ಹಂಗೆ ಅದು ರೇವಣ್ಣ, ಕತೆ ಇದ್ದಿದ್ದೆ ಹಂಗೆ, ಸ್ಟೋರಿ ಇದ್ದಿದ್ದೆ ಹಂಗೆ. ಸ್ವಲ್ಪ ದೊಡ್ಡ ಕ್ಯಾನ್ವಾಸ್ ಇತ್ತದು, ಸೊ ಅದಕ್ಕೆ ಹಂಗೆ ಮಾಡಿದ್ದೀನಿ. ಅದು ಬಿಟ್ಟರೆ ಸೀಕ್ವೆಲ್ ನಡೀತಾ ಇದೆ ಅಂತ ಏನಿಲ್ಲ. ಸೀಕ್ವೆಲ್ ಈಗ ಬಂದಿಲ್ಲ ರೇವಣ್ಣ, ಯಾವಾಗಲೂ ಜಮಾನ 70 ವರ್ಷದಿಂದನೇ ಬರ್ತದೆ ಸೀಕ್ವೆಲ್ ಅನ್ನೋದು,
ಹೌದು.
ಹ್ಞೂ,
ಈಗೆಲ್ಲಿ. ಬಟ್ ಈಗೇನಾಗೋಯ್ತು, ಆ ಪ್ರಚಾರ ಟೈಟ್ಲು ಪ್ರಚಾರ ಆಗ್ತದೆ, ಅದೇನೋ ಒಂದು ಇನ್ಸಿಡೆಂಟ್ ಪ್ರಚಾರ ಆಗುತ್ತೆ ಅಂದ್ಬಿಟ್ಟು ಅದೇನಾಗುತ್ತೆ ಅದನ್ನು ಕನೆಕ್ಟ್ ಮಾಡ್ಕೊಂಡು ಮಾಡ್ತಾರೆ. ಬಟ್ ಒಳ್ಳೇದೇ, ಇಂಡಸ್ಟ್ರಿಗೆ ಒಳ್ಳೇದೇ.
ಬಿಸ್ನೆಸ್ ವೈಸು ಒಳ್ಳೇದು.
1,000 ಜನಕ್ಕೆ ಊಟ ಸಿಗುತ್ತೆ, ಪ್ರೊಡ್ಯೂಸರ್ ಬೆಳೀತಾರೆ, ಇನ್ನೊಬ್ಬ ಪ್ರೊಡ್ಯೂಸರ್ ಒಂದು 10 ಸಿನಿಮಾ ಮಾಡ್ತಾನೆ. ಈಗ ಉದಾಹರಣೆಗೆ ಪುಷ್ಪ ತಗೊಳ್ಳಿ, ಪುಷ್ಪ ಹೋದಾಗ ಒಂದು 10 ಸಿನಿಮಾ ಮೈತ್ರಿ ಅನೌನ್ಸ್ ಮಾಡ್ಯಾರೆ, ಪುಷ್ಪ 10 ಸಿನಿಮಾ ಅನೌನ್ಸ್ ಮಾಡ್ಯಾರ ಅವರು.
ಕರೆಕ್ಟ್.
It's good, big big cinema. ಇಲ್ಲಾಂದ್ರೆ ಒಂದು 2,000 3,000 ಕೋಟಿ ಇನ್ವೆಸ್ಟ್ ಮಾಡಿರ್ತಾರೆ ಅವರು. ಎಷ್ಟು ಜನ ಕೆಲಸ ಸರ್, ಒಂದು 5,000 ಜನಕ್ಕೆ ಕೆಲಸ ಮಾಡಲ್ವಾ? ಒಂದು ಇಂಡಸ್ಟ್ರಿ ಗ್ರೋತ್ ಆಗುತ್ತೆ. ಯಾಕೋ ನಮ್ಮಲ್ಲೇನೆ ಸ್ವಲ್ಪ ಇವ್ರ ಕಾಲು ಇವ್ರು ಎಳೀತಾರೆ, ಅವ್ರ ಕಾಲು ಅವ್ರು ಎಳೀತಾರೆ, ಅವರು ಏ ಇಲ್ಲ ಗುರು ನಾ ಬರಲ್ಲ ಅಂತಾನೆ, ಏ ಅವನು ಏ ಗುರು ಅದೇನೋ ಗೊತ್ತೇ ಇಲ್ಲ ಕಣಣ್ಣ, ನೀವೆಲ್ಲ ಹಿಂಗೆ ಇದ್ಕೊಂಡು ಹಿಂಗೆ.
ನಿಮ್ದು ಈಗ ನೆಕ್ಸ್ಟ್ ರೆಡಿ ಅವರಲ್ಲ ಬಿಡಿ ಅವರೇ ದರ್ಶನ್.
ಆಮೇಲೆ ಮಾತಾಡೋಣ.
ಓಕೆ. ಇಲ್ಲ, ಈಗ ಏನಾಗಿದೆ ನಂದು ದರ್ಶನ್ ಪಾಪ ಮೊನ್ನೆ ಇದಾಗಿದ್ದಾರೆ, ಬಟ್ ಎಲ್ಲ ನನ್ನ ಸ್ನೇಹಿತರುಗಳೇ ಸ್ವಾಮಿ ಎಲ್ಲ.
ಹ್ಞೂ, ಅದೇ ನಾವು
ನನಗೆ ನಂದು ಪ್ರಾಬ್ಲಮ್ ಏನಾಗಿದೆ, ಈಗ ಈ KD ನಡೀತಾ ಇದೆ. ಫಸ್ಟು KD ತಾವೊಂದು ರೆಡಿ ಮಾಡಿ ಅಂತ ಥಿಯೇಟ್ರ್ ಬಿಡ್ಬೇಕು ನಾನು, ಇಂಪಾರ್ಟೆಂಟ್ ಅದು.
full. ಓಕೆ. ಹ್ಞೂ
ಇಲ್ಲ ಅಂದರೆ ಇಷ್ಟೊತ್ತು ಕಾಲ ಹಿಂದಿ ಸಿನಿಮಾ ಮಾಡಿಬಿಟ್ರೆ ನಾನು ಕೇಳಿ, ಹಿಂದಿ ಸಿನಿಮಾ 100% ಮಾಡಿಬಿಟ್ರೆ ಸಾಜಿದ್ ನಾಡಿಯಾವಾಲ ಪ್ರೊಡಕ್ಷನ್ನು ಹಿಂದಿ ಸಿನಿಮಾ ಆಲ್ರೆಡಿ ನಾನು ಮಾಡಿರುವೆ.
ಹ್ಞೂ ಹ್ಞೂ
ನನಗೇನು ಕಾಸು ಕೊಡ್ತಾರೆ ಕೋಟ್ಯಾಂತರ ರೂಪಾಯಿ, ಇಲ್ಲಿ 5 ಕೋಟಿ 10 ಕೋಟಿ ಕೊಡೋಲ್ಲ, 20 ಕೋಟಿ 5 ಕೋಟಿ ಕೊಡ್ತಾರೆ, ನಾನೇ ಹೋಗಿ ಕೆಲಸ ಮಾಡ್ಕೊಂಡು ನನಗೇನು ದುಡ್ಡಿಗೆ ಅಂತ. ಬಟ್ ನನಗೆ ಇಂಪಾರ್ಟೆಂಟ್ KD.
ಮೋಸ್ಟ್ ಇಂಪಾರ್ಟೆಂಟ್ ನಾನು KD ನಂದು. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಯಾವುದು ಈಗ ಇದಿಲ್ಲ, KD ಆಗೋವರೆಗೂ ಯಾವುದು ಇದಿಲ್ಲ.
ಕಮಿಟ್ ಆಗಿ
ಅಲ್ಲ, ದರ್ಶನ್ ಸಿನಿಮಾ ಇದೆ ನಂದು, ಅನೌನ್ಸ್ಮೆಂಟ್ ಮಾಡಿದ್ದೀವಿ.
ಅನೌನ್ಸ್ಮೆಂಟೇ ಮಾಡಿದ್ವಿ.
ಅದೇ ಮಾಡಿದ್ರೆ ಅದಕ್ಕೆ ಯಾವಾಗ ಅಂತ ಕೇಳ್ತೀನಿ.
ಇಲ್ಲ, ಇವಾಗ ದರ್ಶನ್ ಹೊರಗಡೆ ಬಂದು ಈಗ ಇದಾಗಿದೆ ಪಾಪ.
ಟೈಮ್ ಲೈನ್ಸ್ ಎಲ್ಲ ಚೇಂಜ್ ಆಯ್ತಲ್ಲ ಸರ್, ಈಗ ಟೈಮ್ ಲೈನ್ಸ್ ಚೇಂಜ್ ಆಯಿತು.
ಇನ್ನು ಅವ್ನ ಬೆನ್ನು ಮೂಳೆ ಪ್ರಾಬ್ಲಮ್ ಇರೋದ್ರಿಂದ ಇನ್ನೂ ಸ್ವಲ್ಪ ರೆಡಿ ಆಗ್ಬೇಕು. ಇನ್ನು ಮ್ಯಾಕ್ಸಿಮಮ್ ಒಂದು 2 ತಿಂಗಳು ಬೇಕು. ಆಮೇಲೆ ಡೆವಿಲ್ ಇದೆ, ಅದೆಲ್ಲ ಮುಗಿಸ್ಬೇಕು. ಏನೇ ಅದು ಸ್ವಲ್ಪ ಇದಿರುತ್ತಲ್ವ, ಕೆಲಸಗಳಿರ್ತವೆ. ಸೊ ಮೊನ್ನೆನೂ ಮಾತಾಡಿದೆ, ಮಾತ್ರ ಆರಾಮಾಗೆ ಇದಾರೆ ಪಾಪ. ಸೊ ಎನಿವೇ ಕಷ್ಟ ಬಾಸ್ ಲೈಫ್ ಹಂಗೆಲ್ಲ. ಏನೋ ಬೈ ಮಿಸ್ಟೇಕು, ಏನೋ ಹಣೆ ಬರಗಳಂತೀವಲ್ಲ, ನಸೀಬ್ ಅಂತೀವಲ್ಲ, ನಮ್ಮ ಹಣೆ ಬರ ಎಲ್ಲೋ ಹೋಗೋ ಎಡ ಬಿದ್ದುಬಿಟ್ರೆ ಥು ಅಂತೀವಲ್ಲ, ಹಂಗೆ ಅದು ಯಾರಿಗೂ ಆಗಬಾರ್ದು ಹಂಗೆ. ಇನ್ಮೇಲೆ ಯಾರಿಗೂ ಆಗಬಾರ್ದು, ನಮ್ಮ ಕಲಾವಿದರುಗಳಿಗೆ ಯಾವನಿಗೂ ಆಗಬಾರ್ದು. ಕಲಾವಿದರು ಅಂತಲ್ಲ, ನಮ್ಮ ಸುತ್ತಮುತ್ತ ಯಾರಿಗೂ ಆಗಬಾರ್ದು ಬಾಸ್, ಯಾರಿಗೇ ಆಗಲಿ.
ಯಾವುದೇ ಮನುಷ್ಯ
ಸೊ ನೋಡೋಣ ಮುಂದೆ ಇದೆ ಅದು, ಚಲೋ ಒಂದು ನ್ಯಾಯಾಂಗ ವ್ಯವಸ್ಥೆ ಇದೆ, ಅದೇನೇನಾಗಬೇಕು ಅದಾಗುತ್ತೆ.
KD release ಆದಮೇಲೆ ಸೀಕ್ವಲ್ ತಕ್ಷಣ ಟೇಕ್ ಆಫ್ ಆಗುತ್ತಾ, ಅಥವಾ ರೆಸ್ಪಾನ್ಸ್ ನೋಡಿಕೊಂಡು ಒಂದು 6 ತಿಂಗಳು, ಒಂದು ವರ್ಷ ಅಥವಾ 2 ವರ್ಷ ಗ್ಯಾಪ್ ಕೊಟ್ಟು ಬೇರೆ ಸಿನಿಮಾ ಮಾಡಿ ಆಮೇಲೆ KD sequel ಮಾಡ್ತೀರಾ?
ಸರ್ ಹಂಗೇನಿಲ್ಲ, ಈಗ ನಮ್ಮ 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 ಐದರು ಬ್ಯುಸಿ ಇದ್ದಾರೆ. ಒಂದು ನಂದು KD first part ready ಇದೆ, ಈಗ ಮಾಡಿ ಇದು ಮಾಡ್ತೀನಿ. ಸೊ ಡಿಪೆಂಡ್ ಆನ್ ಏನಾಗುತ್ತೆ ನನಗೆ ಇಲ್ಲಿ ನಿರ್ಮಾಪಕರು ಕೂತಿಯಾರು ನೋಡಿ, ಓಕೆ ಆಯಿತಾ.
ಅಲ್ಲಿ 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 ಅಲ್ಲಿ
ಸೊ ನಮ್ಮವೇ ಸರ್ ನಮಸ್ಕಾರ ಬನ್ನಿ, ನಮ್ಮವೇ 2-3 ಪ್ರಾಜೆಕ್ಟ್ಗಳವೆ, ಓಕೆ. ಬಟ್ ನಾನು KD ಆಗೋವರೆಗೂ ಎಲ್ಲೋ ಮಧ್ಯೆ ಗೊಂದಲದಲ್ಲಿ ಸಿಗಾಕಬಾರ್ದು ಅಂತ ಇದನ್ನು ಮಾಡ್ಕೊಂಡು ಕೂತಿದ್ದೀನಿ.
ನಮ್ದು
ಸೊ ನಾನು ಸೆಕೆಂಡ್ ಪಾರ್ಟ್ ಅಂದರೆ ನಾವು ಸ್ಕ್ರಿಪ್ಟ್ ಮಾಡಿದ್ದೀವಿ ಮತ್ತು ಲೊಕೇಶನ್ಸ್ ಇನ್ನೂ ಸೆಟ್ ಹಂಗೆ ಇಳಿಸ್ಕೊಂಡಿದ್ವಿ. ಯಾಕಂದರೆ ಇವಾಗ ಸೆಟ್ ಕಿತ್ತಾಕ್ಬಿಡ್ಬೋದಾಗಿತ್ತು, ಸೆಟ್ಟ ಕಿತ್ತಾಕ್ಬಿಡ್ಬೋದಾಗಿತ್ತು.
ಸೆಟ್ ಹಂಗೆ ಇದೆ ಸೆಟ್, ಅದಕ್ಕೋಸ್ಕರ ನಾವು
20 ಎಕರೆಯಲ್ಲಿ ಇವರು ದುಡ್ಡು ಇದನ್ನು ಮಾಡ್ಕೊಂಡು ಅಷ್ಟು ಇದನ್ನು ಮಾಡ್ಕೊಂಡು ಕುಂತಿದ್ದಾರೆ. ಸೊ ಮಾಡ್ಬೋದಾಗಿತ್ತು. ನಾನು ಮತ್ತೆ ಡಬ್ಬಿಂಗ್ ಆದಮೇಲೆ ಅನೌನ್ಸ್ಮೆಂಟ್ ಮಾಡ್ತೀನಿ. ಡಬ್ಬಿಂಗ್ ಮುಗಿಸಿ ಈ ಫಸ್ಟ್ ಸಾಂಗ್ ಲಾಂಚ್ ಆದಮೇಲೆ ವಾಟ್ಸ್ ಇದು ಅಂದ್ಬಿಟ್ಟು ಅನೌನ್ಸ್ ಮಾಡ್ತೀನಿ.
ಈಗ ಧ್ರುವ ಅವರು ಅಂದರೆ ಡ್ರಾಸ್ಟಿಕ್ ಆಗಿ ಅತಿ ಕಡಿಮೆ ಸಮಯದಲ್ಲಿ ವೆಯ್ಟ್ ಗೇನ್ ಆಗೋದಾಗಿರ್ಬೋದು, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಾಗೋದು, ಅಂದರೆ ಬೇರೆ ಥರದ ಎಫೆಕ್ಟ್ಸ್ ಆಗ್ಬೋದು ಹೆಲ್ತ್ ಮೇಲೆ, ಆ ಥರದ್ದು ಏನಾದರೂ ಚಾಲೆಂಜಸ್ ಎದುರಾಯ್ತಾ? ಏನಕ್ಕೆಂದರೆ 21 ದಿನದಲ್ಲಿ 18 kg ಎಲ್ಲ ತೂಕ ಇಳಿಸ್ಕೊಳ್ಳೋದು.
ಇಲ್ಲ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ. ಒಂದೇ ಒಂದು ಫ್ಯಾಟಿ ಲಿವರ್ ಅನ್ನೋದು ಒಂಚೂರು ನೋಡ್ಕೋಬೇಕಾಗತ್ತೆ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಮಸಲ್ ಮೆಮೊರಿ ಅನ್ನೋದು ಒಂದು ಇದೆಯಲ್ಲ, ಸೊ ಮಾಡಿ ಅದಕ್ಕೆ ಅಭ್ಯಾಸ ಇದೆ. ಸೊ ಖುಷಿ ಬೇಕು ಅಂದಂಗೆ ಡೈರೆಕ್ಟರ್ಸ್ ಬಾಯ್ ಆದರೆ ಖುಷಿ.
ಜನಕ್ಕೆ ಬಿಟ್ಟಿದೆ ಸರ್. ಈಗ ನಾನು ಇಲ್ಲ ಇಲ್ಲ ನಾನು ಹಿಂಗೆ ಹೇಳಿದ್ದೀನಿ, ನೀವು ಹಂಗೆ ನೋಡಿ ಅನ್ನೋದು ತುಂಬ ಕಷ್ಟಕರವಾದ ವಿಷಯ ಎಸ್ ಎ ಕ್ರಿಯೇಟರ್ಸ್. ಸೊ ಅವ್ರು ಏನು ಆ ಕಾಳಿದಾಸನ್ ನೋಡಿ ಅವ್ರು ಏನು ಇನ್ಸ್ಪೈರ್ ಆಗಿ ಏನು ಅವರು ಒಳ್ಳೆ ತಗೋತಾರೋ ಕೆಟ್ಟ ತಗೋತಾರೋ ಏನು ಮಾತಾಡ್ತಾರೆ ಅಂದರೆ ಬಿಟ್ಟಿದ್ದು ಪಬ್ಲಿಕ್ ಸರ್. ಸೊ ನನ್ನ ಕಂಟೆಂಟ್ನ ನಾನು ನೀಟಾಗಿ, ಸೊ ಈ ಕಂಟೆಂಟು ಕಾಳಿದಾಸನ ನಾನು ಹಿಂಗೆ ಕರ್ಕೊಂಡು ಹೋಗ್ಬೇಕು, ಹಿಂಗೆ ಕರ್ಕೊಂಡು ಅವನ್ನ ತಲುಪಿಸ್ಬೇಕು ಜನಕ್ಕೆ. ಅವನಲ್ಲಿ ನೀನು ಒಬ್ಬ ಅಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಸಾಮಾನ್ಯ ವ್ಯಕ್ತಿ ಅವನು ಅನ್ನೋದನ್ನ ಕಾಳಿದಾಸನ ಜನಗಳ ನಡುವೆ ನುಗ್ಗಿಸ್ತಾ ಇದ್ದೀನಿ ಸರ್. ಅಷ್ಟು ಬಿಟ್ಟರೆ ಅವರು ತಗೊಳ್ಳೋದು ಆಮೇಲೆ ಆ ಕಾಳಿದಾಸನ ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದೆ ಸರ್, ಆಡಿಯನ್ಸ್ಗೆ ಸಂಬಂಧಪಟ್ಟಿದೆ ಸರ್.
ಈ 70s real incident ಅಥವಾ ವ್ಯಕ್ತಿ ಆ ಥರದ್ದೇನಿಲ್ಲ.
ಕೆಲವು ಇನ್ಸಿಡೆಂಟ್ಗಳು ನೋಡಿದಾಗ ಅನ್ಸ್ಬೋದು ಇದು ಇದಲ್ವಾ ಅದಲ್ವಾ ಇದಲ್ವಾ ಅಂತ ಇದ್ದೇ ಇರುತ್ತೆ ಸರ್.
ಇದು ಯಾವ ಕಾಲಘಟ್ಟದಲ್ಲಿ ನಡೆಯೋದು sir?
70 80s under 75 80s underline.
before 80 72.
ಅಲ್ಲ ಅಲ್ಲ, ಕ್ಯಾರೆಕ್ಟರ್ ಬಂದು ಟ್ರೂ ಸ್ಟೋರಿನೇ, ಬಟ್ ಅದ ಇದಾದಾಗ ಯಾರು ಕೇಸ್ ಹಾಕ್ಬಿಡ್ತಾರೆ ಮಗ ಈಗ ಸುಮ್ಮನೆ. ಈಗ ಭಾಳ ಕಷ್ಟ ಬಾಸ್. ಮೊನ್ನೆ ಲಿರಿಕ್ ಬರ್ದಿದ್ದೆ ನಾನು, ಸಾಂಗ್ ಬರ್ದಿದ್ದೆ, ರಕೀಬ್ ಆಲಮ್ ಸಾಂಗ್ ಬರೀತಾ ಇದ್ರು. ಸರಿ, ಅವರು ಅಲ್ಲಿಂದ ಫೋನ್ ಹಾಕಿದ್ರು ನನಗೆ. ಫೋನ್ ಹಾಕ್ಬಿಟ್ಟು, ಪ್ರೇಮ್ ಸರ್ ಏಕ್ ದೋ ಲೈನ್ ಆಪ್ಕಾ, ಸೊ I change this line ಅಂತಂದ್ರು. ಏನು ಚೇಂಜ್ ಮಾಡ್ಬೇಕು ಸರ್? ನೀವು ಕೆಲವು ಹೆಸರುಗಳು ಬರ್ದಿದ್ದೀರಾ, ಬಟ್ ಇಲ್ಲಿ ನಮ್ಮ ಹೆಸರುಗಳು ಬರೆದ್ರೆ ಇಲ್ಲಿ ನಾವು ಒಳಗಡೆ ಹೊಂಟೋಯ್ತೀವಿ, ಇಲ್ಲಾಂದ್ರೆ ಬುಲೆಟ್ ಬರ್ತೇವೆ ಪ್ರೇಮ್ ಸರ್, ಏನು ಮಾಡಲಿ ಅಂದರು. ನಾನು ಹೇಳಿದೆ, ಸರ್ ಇಲ್ಲ ಇಲ್ಲ, ಅದನ್ನು ಬೇರೆ ಚೇಂಜ್ ಮಾಡೋಂಗಿಲ್ಲ, ನೀವು ಹಂಗೆ ಬರೀಬೇಕು, ನೀವು ಅಲ್ಲಿರೋ ಫೇಮಸ್ ಹೆಸರುಗಳು ಹಾಕ್ಬಿಡಿ, ನಾನು ಇಲ್ಲಿರೋ ಫೇಮಸ್ ಹೆಸರುಗಳನ್ನ ಹಾಕೊಂಡಿದ್ದೀನಿ, ನೀವು ಅಲ್ಲಿರೋ ಹಾಕಬಿಡಿ ಸರ್ ಅಂದೆ. ಏ ನೈ ನೈ ಸರ್, ಮೇರೆಕೋ ಪ್ರಾಬ್ಲಮ್ ಆತ ಅಂತಂದ್ರು ಹಿಂಗೆ. ಬಟ್ ಆದರೂ ಅಲ್ಲಿ ಬರ್ಸಿದ್ದೀನಿ, ಬಿಡಲ್ಲ. ಹಂಗೆ ಯಾರು ಕೇಸ್ ಗೀಸ್ ಹಾಕ್ಬಿಡ್ತಾರೆ ಸರ್, ಯಾಕೆ ಬೇಕು ಸರ್? ಲಾಸ್ಟಲ್ಲಿ ನಾಳೆ ಇನ್ನೇನೋ ಟಿಕೆಟ್ ಕೊಟ್ಟಿದ್ದೀವಿ ಪಿಕ್ಚರ್ಗೆ ಅಂದ ತಕ್ಷಣ ಕೋಟಿಂದ ಸ್ಟಾರ್ಟ್ ಇರ್ತದೆ ಅವನು, ಅಣ್ಣ ಇಲ್ಲಿ ನೋಡಿ ಅನ್ಕೊಂಡು. ಯಾಕೆ ಬೇಕು ಗುರುವೆ?
ಒಂದೆರಡು ಹೆಸರು ಹೇಳಿ ನೋಡೋಣ.
ಬೇಡ ಸರ್, ಯಾಕೆ ಬೇಕು ಸರ್?
ಅಲ್ಲ ಡೈರೆಕ್ಟರ್,
ನನ್ನ ಹೆಸರು ಹಾಕೊಳ್ಳಿ ಸರ್ ಅತ್ತಾಗೆ.
ಬಂದ್ರ ನಾಗರಾಜ್ ನೀವು
ಕವಿ ಕಾಳಿದಾಸನ್ಗೂ ಈ ಪಾತ್ರಕ್ಕೂ ಸಂಬಂಧ ಇದೆಯಾ?
ನಾಗಣ.
ಕವಿ ಕಾಳಿದಾಸನ್ಗೂ ಈ ಪಾತ್ರಕ್ಕೆ ಸಂಬಂಧ ಇದೆಯಾ ಅಲ್ಲ ಸುಮ್ಮನೆ ಹೆಸರಿಟ್ಟಿರೋದು?
ಏ ಇಲ್ಲ ಇಲ್ಲ sir, no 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 please. ಆ ದೊಡ್ಡ ಅಯ್ಯಯ್ಯೋ, ನಾನು ಕೈಯೇ ಮುಗಿದು ಬಿಡ್ತೀನಿ, ಆ ದೊಡ್ಡ ವಿಷಯಕ್ಕೆಲ್ಲ ತಲೆನೇ ಹಾಕಲ್ಲ ಸರ್.
ಈ ಕಾಳಿದಾಸನೇ ಬೇರೆ,
ಈ ಕಾಳಿ ಬರೀ ಕಾಳಿದಾಸ ಅಷ್ಟೇ.
ನೀವು ಯಾಕೆ ನನ್ನ ಮೇಲೆ ಕಣ್ಣಿಟ್ಟಿದ್ದೀರಿ ನೀವು?
ಸ್ಕ್ರೀನ್ ಪ್ಲೇ ಹೆಂಗಿರುತ್ತೆ ಸರ್? ಕನ್ಫ್ಯೂಸಿಂಗ್ ಇರುತ್ತಾ, ಕನ್ವಿನ್ಸಿಂಗ್ ಇರುತ್ತಾ?
ಇಲ್ಲ sir, 100% is good. Direct narrate ಮಾಡ್ಕೊಂಡು ಹೋಗಿದ್ದೀನಿ ಸಿನಿಮಾ.
Direct screenplay sir.
ನೋಡಿದವರೆಲ್ಲ, ಡಬ್ಬಿಂಗಲ್ಲಿ ನೋಡಿದವರೆಲ್ಲ, ಮತ್ತೆ ತಿರ್ಗಾ ಸ್ಟೋರಿಲಿ ನೋಡಿದವರೆಲ್ಲ ಸಖತ್ತು ಸೂಪರ್ ಎಕ್ಸ್ಟ್ರಾನೇ ಅಂತಾರೆ. ಸೊ let see, ತಗೊಂಡು ಬಿಡ್ತೀನಿ.
ಕಾಂಪ್ಲಿಕೇಶನ್ಸ್ ಏನಿಲ್ಲ, ಸ್ಪೂನ್ ಫೀಡಿಂಗ್
ಕಾಂಪ್ಲಿಕೇಶನ್ ಮಾಡಲ್ಲ ಸರ್, ಕಾಂಪ್ಲಿಕೇಟ್ ಮಾಡೋಕೆ ಸುಮ್ಮನೆ ಹಿಂಗೆ ಹಂಗೆ.
ಕನ್ಫ್ಯೂಸಿಂಗು ಆ ಥರ ಎಲ್ಲ ಏನು.
ಈ ಮದರ್ ಸೆಂಟಿಮೆಂಟು, ಆ ಮಿಸ್ಸಿಂಗ್ ಫೀಲು ಅದೆಲ್ಲ ಬಿಟ್ಟಿದ್ದೀರಾ ಇದರಲ್ಲಿ ಅಥವಾ ಕಂಟಿನ್ಯೂ ಆಗುತ್ತೆ?
ಇಲ್ಲ ಮಗನೇ, ಅದನ್ನೇ ಮಾಡಿದ್ರೆ ಎಮೋಷನ್ಸ್ ಇದೆ ಕಂದ.
ಎಮೋಷನ್ಸ್.
100% ನೀವು ನೋಡಿದ್ರೆ ಖಂಡಿತವಾಗ್ಲೂ ಕಣ್ಣಲ್ಲಿ ನೀರು ಬರ್ತದೆ. ಆ ಥರ ಪ್ಲೇ ಮಾಡಿದ್ವಿ ಕ್ಯಾರೆಕ್ಟರ್ನ. ಕಳೆದ ಚೆನ್ನಾಗಿ ಮಾಡಿದ್ದಾನೆ, ಅದ್ಭುತವಾಗಿ ಮಾಡಿದ್ದಾನೆ ಧ್ರುವನ್. ಬಟ್ ಅದು ಬಿಟ್ಟರೆ ನಾನು ಮದರ್ನ ಅಂದರೆ ಒಂದು ಸರಿ ಮಾಡೋದು ಮತ್ತೆ ಮತ್ತೆ ಪದೇ ಪದೇ ಅದನ್ನೇ ಇದು ಮಾಡೋದು ಬೇಡ ಅಂತ ಹಂಗನ್ಬಿಟ್ಟು ಮದರ್ ಮದರ್ ಗ್ರೇಟ್ ಯಾವತ್ತಿದ್ರೂ ಅದು never.
ಧ್ರುವ ಅವರ ಅಭಿನಯದ ಬಗ್ಗೆ ಹೇಳ್ತಿದ್ರಲ್ಲ, ಅವರೇ ಕಣ್ಣೀರು ಹಾಕ್ಸೋಷ್ಟು.
ಅದೊಂದು ಕ್ಯಾರೆಕ್ಟರ್ ತಾನೆ.
Family, like a family.
ಏನು ಅತ್ತಿಗೆರೋಲ್ಲ ನಾವು.
ಇಲ್ಲ ಇಲ್ಲ sir, family sir, family sir. ಎಷ್ಟು ದಿವಸ ಆಗಿತ್ತು ನಿಮ್ಮ ಜೊತೆ ನಕ್ಕು ಕುಂತ್ಕೊಂಡು ದೇವರಾಣೆ.
ರವಿ ಸರ್ ಪ್ರೇಮ್, ರವಿ ಸರ್ ಮತ್ತು ರಮೇಶ್ ಅವರ ಬಗ್ಗೆ.
ಅಣ್ಣ, ಹೇಳಕ್ ಹೋದ್ರೆ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಇದೇ ಇದೆ. ಸೊ ಎಲ್ಲ ಸಿಗ್ತಾರಲ್ಲ, ಇನ್ನೇನಣ್ಣ ಬೆಳಿಗ್ಗೆ ಆದ್ರೆ ಬಿಡ್ತೀನ ನಿಮ್ಮನ್ನ, ಬಿಡ್ತೀನ ಇವ್ರನ್ನ ನಾನು?
ಇಲ್ಲ,
ಎಲ್ಲಿದ್ದೀರಿ ನೀವು? ಬೆಳಗ್ಗೆ ಆದ್ರೆ ಹುಡುಕ್ತಾ ಇರ್ತೀನಿ, ಅಣ್ಣ ಎಲ್ಲಿದ್ದೀರಿ, ಕರೀರಿ ಕರೀರಿ, ಇಲ್ಲ ಕಳಿಸಿ ಫೋನ್ ನಂಬರ್, ನಾನೇ ಹೋಗ್ತೀನಿ ಅಂತ.
Working with is very good sir, to be frank.
ನಾನು ಇನ್ನ ಎಲ್ಲಿ
Very professional, very very professional.
sir, ಒಂದು ಕತೆ ಕ್ಯಾರೆಕ್ಟರ್ ಹೆಂಗೆ ಬರ್ತಿದ್ದು ಅಂತ,
ಈ
ಏ ಸಿನಿಮಾ ಏನ್ ಗೊತ್ತಾ, ಒಂದು ಕುತೂಹಲ ಇರುತ್ತಲ್ಲ ಬಾಸ್.
ಕತೆ ಕ್ಯಾರೆಕ್ಟರ್ ಹೆಂಗೆ?
ನಾವ್ ಏನೇ ಆದ್ರೂ ಒಂಥರ ಬ್ಯೂಟಿಫುಲ್, ಒಂದು ಒಳ್ಳೆ ಸುಂದರವಾದ ಹುಡುಗಿನ ಮೈ ತುಂಬ ಸೀರೆ ಉಡ್ಸಿ ಅವಳನ್ನ ತಗೊಂಡೋಗಿ ಅಲ್ಲಿ ಸ್ಕ್ರೀನ್ ಮೇಲೆ ನಾವು ತೋರಿಸಿದ್ರೆ ಚಂದ ಅಂತಾರೆ, ಎಷ್ಟು ಚೆನ್ನಾಗವಳೆ ಅಂತ. ನಾವ್ ಇಲ್ಲೇ ಅವಳ ಬಗ್ಗೆ ವರ್ಣನೆ ಮಾಡ್ಬಿಟ್ರೆ ಚೆನ್ನಾಗಿರಲ್ಲ.
ಈ ಸಾಂಗ್ ಸ್ಪೆಷಲ್ ಅಪಿಯರೆನ್ಸ್ ಥರ ಯಾರಾದ್ರು ಬೇರೆ ಬರ್ತಾರಾ?
ಇಲ್ಲ, ನೂರ ಮಾಡಿರಲ್ಲ ಬಾಸ್.
ಅದು ಬಿಟ್ಟು ಈಗ ಉಳ್ಕೊಂಡಿರೋ ಎರಡು ಸಾಂಗ್ ದೇವ್ರದ್ದು.
ಇಲ್ಲ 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 ಇಲ್ಲ, ಒಬ್ರಿದ್ದಾರೆ, ಒಬ್ಬ ಒಬ್ಬ ಒಂದು ಇನ್ನೂ ಒಂದು ದಿನ ಶೂಟಿಂಗ್ ಇದೆ, ಇನ್ನೊಂದು 3-4 ಡೇಸ್ ಶೂಟ್ ಇದೆ ಬೇರೆ.
ಎಷ್ಟು ಸಾಂಗ್ ಬೇಕು ಬ್ರೋ?
ಬಟ್ ನಾನು ಹೇಳ್ತೀನಿ, ಇನ್ನ ನಡೀತಾ ಇದೆ, ಮಾತುಕತೆ ನಡೀತಾ ಇದೆ. ಇದೇ ಸಿನಿಮಾ ಕೇಡಿಗೆ ಈಗ ಲೈಕ್ ಲಾಸ್ಟಲ್ಲಿ ಬರ್ತಾ ಇದೆ ಒಂದು ಸಾಂಗ್ನ 5 ಲ್ಯಾಂಗ್ವೇಜ್ ಆಡ್ತಾರೆ.
5 ಲ್ಯಾಂಗ್ವೇಜಲ್ಲಿ ಆಡಿದ್ದಾರೆ.
ಹೌದಾ?
ಆ ಥರ ಅಂದರೆ ಸಿಂಗರ್ಸ್ is the like ದೊಡ್ಡ ಲೀಸ್ಟೇ ಇದೆ ಸಿಂಗರ್ಗಳದ್ದು ಈ ಸಿನಿಮಾ.
ಅಂದರೆ ಶಂಕರ್ ಮಹಾದೇವನ್ಗೆ 5 ಲ್ಯಾಂಗ್ವೇಜ್ ಬರ್ತಿತ್ತು, ಅವ್ರು ಆಡಿದ್ರು.
ಹ್ಞೂ ಹ್ಞೂ.
ಕೈಲಾಶ್ ಖೇರ್ಗೆ ಯಾವ ಲ್ಯಾಂಗ್ವೇಜ್ ಬರುತ್ತೋ ಆ ಲ್ಯಾಂಗ್ವೇಜಲ್ಲಿ ಮಾತ್ರ ಆಡಿಸಿದ್ದೀವಿ.
ಮಾಡಿದ್ದಾರೆ.
ಮತ್ತೆ ಮಲಯಾಳಮಲ್ಲಿ ಅಲ್ಲಿ ಯಾರು ಟಾಪ್ ಬೆಸ್ಟ್ ಇದ್ದಾರೆ ಅವ್ರು ಆ ರೀತಿ ಆಡಿದ್ದಾರೆ.
ಅನಿರುದ್ಧ ಆಡ್ತಿದ್ದಾರೆ, ದೇವಿಶ್ರೀ ಪ್ರಸಾದ್ ಆಡ್ತಿದ್ದಾರೆ, ಹಿಂಗೆ ಎಲ್ಲ ಲ್ಯಾಂಗ್ವೇಜು ಅವ್ರವ್ರವ್ರವರು.
ಅನಿರುದ್ಧ
70s Bangalore rowdyism ಅಥವಾ ಅಂಡರ್ವರ್ಲ್ಡ್ ಅಂತ ಬಂದಾಗ MP Jayaraj, Kotwal Ramachandra, Muthappa Rai,
ಇಲ್ಲ, ಅವ್ರಿಗಿಂತ ಮುಂಚೆ.
ಹಾಂ, ಇಲ್ಲ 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 ಇಲ್ಲ, ನಾನು ಒಂದು
70ಸಲ್ಲಿ ಅವರು ಪೀಕಲ್ಲಿ ಇದ್ದಂಥ ಎಲ್ಲ.
80s.
ಪಾತ್ರ, ಅದು ಕಾಳಿದಾಸನ ಒಂದು ಪಾತ್ರ, ರಿಯಲ್ ಪಾತ್ರ, ಹೆಸರು ಚೇಂಜ್ ಅಷ್ಟೇ ಬಿಟ್ಟರೆ ಕಾಳಿದಾಸನ ಒಂದು ರಿಯಲ್ ಕ್ಯಾರೆಕ್ಟ್ರು, ಟ್ರೂ ಸ್ಟೋರಿ ಅದು ನಡೆದಿದ್ದು, ಅದನ್ನು ತಗೊಂಡು ಮಾಡಿರೋದು ನಾನು ಅಷ್ಟೇ ಬಿಟ್ಟರೆ not like ಇಲ್ಲ ಇಲ್ಲ, ಬೇರೆ ಹೆಸರು.
80s ಅವ್ರ ಹೆಸರು ಕಾಳಿದಾಸ ಅಂತ ಬೇರೆ.
ಆ ಕಾಳಿದಾಸ್ ಅಂತ ಅವ್ರ ಹೆಸರು ಹೇಳಿದ್ರೆ ನೀವು ಅವ್ರ ಮಗಳು ಕರಿಯ ಸಿನಿಮಾ ಮಾಡಿದೆ ನಾನು. ಕರಿಯ ಸಿನಿಮಾ ಮಾಡ್ಬೇಕಾದ್ರೆ ಮಾಡೋಕೆ ರಿಲೀಸ್ ಟೈಮಲ್ಲಿ ಕರೆಕ್ಟಾಗಿ ಕರಿಯೋರ ಮಗಳು ಶ್ರೀರಾಮ್ಪುರ ಕರಿಯ ಗೊತ್ತಲ್ಲ ನಿಮಗೆ, ಅವ್ರ ಮಗಳು ಕಂಪ್ಲೇಂಟ್ ಹಾಕಿದ್ಲು, ಪೊಲೀಸ್ಗೆ ಕೇಸ್ ಹಾಕಿದ್ಲು.
ಹ್ಞೂ.
ಹಂಗೆ ತಿರುಗಿ ಈ ಪಿಕ್ಚರ್ ಯಾಕೆ ಕಾಣ್ತೀರಾ, ಬೇಡಪ್ಪ, ಓ ಹೆಸ್ರುಗಳೇ ಹೇಳಂಗಿಲ್ಲ ನಾವು.
ಹೌದಾ? ಅವಾಗ
ನೀವು ಹಾಗಾದ್ರೆ ಸುಮಾರು ಇಂಜೆಕ್ಷನ್ ಆರ್ಡರ್ ತಂದಿಟ್ಕೋಬೇಕು ನೀವು.
ಯಾವ್ದೇನಿಲ್ಲ ಬಾ, ಸುಮ್ಮನೆ ನಾವೇ ಹುಳ ಬಿಟ್ಕೊಂಡಂಗಾಯ್ತು ಸುಮ್ಮನೆ ರೀ.
ಅದಕ್ಕೆ ನಮ್ಮ ಪ್ರೊಡ್ಯೂಸರ್ ಮುಂಚೆನೇ ಕೇವೇಟ್ ಹಾಕ್ಸ್ಕೊಬಿಡ್ತಾರೆ.
ಇಲ್ಲೇ ಅವರಲ್ಲ.